First of all bro, love ಅನ್ನೋದ್ ಹೋಗ್ಲೇ ಬಿಡಿ. ಎಷ್ಟೇ ಟ್ರೂ ಆಗಿ ಮಾಡಿದ್ರು, ಮನೇಲಿ ಹೇಳಿದ್ರು ಆ ಹುಡ್ಗಿರ್ ಮನೆಯವ್ರು ಒಪ್ಪಲ್ಲ. ನಮ್ ಮನೇಲಿ ಹೇಳಿದ್ರು ಕೊನೆಗೆ ಯಾರಿಂದೇನೋ ಹೋಗ್ತಾರ ಅಷ್ಟೇ. ಸೆಟ್ ಆಗಲ್ಲ ಅವೆಲ್ಲ ಅನುಭವಿಸಿ. ಇವಾಗ 3 ತಿಂಗಳಿಂದ ಡಿಪ್ರೆಷನ್ ಆಗಿ ಇವಾಗ ಬಂದಿರೋದು ನಾನು. ಈಗ ಒಂದ್ ವೀಕ್ ಆಯ್ತು ಅಷ್ಟೇ, ಇವಾಗ ಆಚೆ ತಿರ್ಗಾಡ್ತಾ ಇರೋದು.
ಡಿಪ್ರೆಷನ್ ಅಲ್ಲಿ ಇದ್ದಾಗ ಏನೇನ್ ಮಾಡ್ಬೇಕು ಅನ್ಸುತ್ತೆ?
ಏನ್ ಮಾಡೋದು ಬ್ರೋ, ಯೂಟ್ಯೂಬ್ ಚಾನಲ್ ಇತ್ತು, ಯೂಟ್ಯೂಬ್ ಚಾನಲ್ ಹೋಯ್ತು, ಗಾಡಿಗಳು ಕಳ್ಕೊಂಡೆ, ಕಾಸುಗಳು ಕಳ್ಕೊಂಡೆ, ಏನು ಮಾಡಕ್ಕಾಗಲ್ಲ ಅಷ್ಟೇ. ಚಟಗಳು ಕಲಿಬೇಡ್ರಿ ಯಾವ್ದು ಅಷ್ಟೇ ಅಪ್ಪ, ಇನ್ನೇನು ಕೇಳಕ್ ಹೋಗ್ಬೇಡ್ರಿ.
ಲವ್ ಅನ್ನೋದು ಚಟ ಅಲ್ವಾ?
ಚಟಾನೆ ಇನ್ನೇನು, ಆ ಚಟಾನೆ ಅನ್ಭವಿಸ್ತಾ ಇಲ್ವಾ ಇವಾಗ ಮಾಡ್ಬಿಟ್ಟು? ಅವೆಲ್ಲ ಸೆಟ್ ಆಗಲ್ಲ ಬ್ರೋ.
Love medicine?
Medicine ಆ ಫ್ರೆಂಡ್ಸ್. ನಿಜ ಬ್ರೋ, ನಾನ್ ಡಿಪ್ರೆಷನ್ ಅಲ್ಲಿ ಇದ್ದಾಗ ಅವರೇ ಸಪೋರ್ಟ್ ಮಾಡಿದ್. ಈಗ ಒಂದ್ ವೀಕ್ ಆಯ್ತು ಅಷ್ಟೇ ನಾನು ಆಚೆ ಬಂದು. 3 ಮಂತ್ಸ್ ಮನೇಲಿ ಕುತ್ಕೊಂಡಿದೀನಿ, ಆಚೆನೆ ಬಂದಿಲ್ಲ ನಾನು 3 ಮಂತ್ಸ್ ಇಂದ. ಅನ್ಭವಿಸಿದೀವಿ ಅವೆಲ್ಲ. ಸುಮ್ನೆ ಅವೆಲ್ಲ ಸೆಟ್ ಆಗಲ್ಲ. ಅವನ ಚೆನ್ನಾಗಿರೋನ್ ಬಂದ್ರೆ ಅವ್ರ ಹಿಂದೆ ಹೋಗ್ತಾರ ಅಷ್ಟೇ. ಎಷ್ಟೇ ಇರ್ಲಿ ಮನೇಲಿ ಕೂರ್ಸ್ಕೊಂಡ್ ಹೇಳಿದೀನಿ ಬ್ರೋ, ನಮ್ ಫ್ಯಾಮಿಲಿಗೆಲ್ಲ ಗೊತ್ತು ಅವ್ರ ಬಗ್ಗೆ. ಕೊನೆಗೆ ಇವಾಗ ನಮ್ ಮನೇಲಿ ಏನ್ ಹೇಳ್ತೀರಾ? ಆ ಹುಡುಗಿ ಬಗ್ಗೆ ಕೇಳಿದ್ರೆ ಏನ್ ಹೇಳಕ್ಕಾಗತ್ ನೀವು? ಇವಾಗ ಕೇಳ್ತಾರ ಮನೇಲಿ, ಆ ಹುಡುಗಿ ಎಲ್ಲಿ ಅಂದ್ರೆ ಏನ್ ಅಂತೀರಾ ನೀವು? ಹೇಳಕ್ಕಾಗತ್ತಾ? ಸುಮ್ನೆ ರೂಮಲ್ಲಿ ಕುತ್ಕೋಬೇಕಷ್ಟೇ, ಅವೆಲ್ಲ ಅನ್ಭವ್ಸಕ್ಕಾಗಲ್ಲ.
ಓಕೆ ಬ್ರೋ, ನೀವು ನಿಮ್ ಪ್ರಕಾರ ಪ್ಯೂರ್ ಲವ್ ಅಂದ್ರೆ ಏನು?
ಬ್ರೋ, ಪ್ಯೂರ್ ಲವ್ ಅಂದ್ರೆ ಯಾವಾಗೂ ಕಾಸು ಅದು ಇದು ಅಂತ ಯಾವತ್ತೂ ಹಿಂದೆ ಬೀಳ್ಬಾರ್ದು. ಮುಖ ಮುಖ ಇರ್ಲಿ, ಅವ್ರು ಮಾಡೋ ಒಂದು ಚೂರ್ ಚೂರ್ ಎಫರ್ಟ್ಸ್ ಇರ್ಲಿ, ಅದಕ್ಕೆಲ್ಲಾನು ಅಪ್ರಿಶಿಯೇಷನ್ ಸಿಗ್ಬೇಕು. ಈ ಕಾಲದಲ್ಲಿ ಎಲ್ ಟ್ರೂ ಲವ್ ಅಂತ ನಾವೆಲ್ಲೂ ನೋಡಿಲ್ಲ ಬ್ರೋ. ನಾನ್ ನೋಡ್ದಾಗೆಲ್ಲ ಕಾಸಿರ್ಬೇಕು, ಅವನ ಹತ್ರ ಒಂದ್ ಡ್ಯೂಕ್ ಇದ್ಯಾ, ಮಸ್ತ್ ಮಸ್ತ್ ಸ್ವೆಟರ್ಗಳು ಹಾಕೊಂಡ್ ಬಂದ, ಎಲ್ಲಾ ಮಾಡೋದ್ನ ಬಿಡು ಹಿಂದೆ ಬೀಳ್ತಾರೆ. ಅಟ್ರಾಕ್ಷನ್ ಆ 3 ತಿಂಗಳು ಇವನು ಬಿಟ್ಟೋಯ್ತಾನೆ, ಅವಳು ಬಿಟ್ಟೋಯ್ತಾಳೆ. ನೀನೊಂದ್ ತಿಂಗಳು ಬಿಟ್ಟು ನೋಡ್ರೆ ಅವ್ನು ಇನ್ನೊಂದ್ ಹುಡುಗಿ ಜೊತೆ ಓಡಾಡ್ತಾನೆ, ಅವಳು ಇನ್ನೊಂದ್ ಹುಡುಗನ್ ಜೊತೆ ಹೋಯ್ತಿರ್ತಾನೆ.
ಹಾಳಾಗೋದೇ ಥರ್ಡ್ ಪರ್ಸನ್ ಇಂದ.
ಥರ್ಡ್ ಪರ್ಸನ್ ಇಂದ ಬ್ರೋ. ಏನ್ ಬ್ರೋ, 4 ವರ್ಷ ಲವ್ ಬ್ರೋ, ಎಲ್ಲಿ ಏನು ಆಗಿಲ್ಲ ಬ್ರೋ. ಜೊತೆಗೆ ಇದ್ವಿ, ಅವಳಿಗೂ ಎಲ್ಲಾ ಖರ್ಚು ಮಾಡ್ದೆ, ಎಲ್ಲಾ ಮಾಡಿನು. ಕೊನೆಗೆ ಯಾರೋ ಲಾಸ್ಟ್ ಅಲ್ಲಿ ಬಂದ್ 2 ತಿಂಗ್ಳಾಗಿಲ್ಲ ಅನ್ಬಿಟ್ಟು ಅವನ್ ಜೊತೆ ಹೋಗಿ ಮಾತಾಡಕ್ ಶುರು ಮಾಡ್ಬಿಟ್ಲು. ನಾವ್ ಕೇಳ್ದಾಗ ನಾವ್ ಇಲ್ಲ ಹೋಗ್ತೀವಿ. ಆ ಹೆಂಗೆಂಗೆಲ್ಲ ಬಟ್ಟೆ ಇದ್ದಿದ್ದು ಎಲ್ಲಾ ಡಿಪ್ರೆಷನ್ ಇಳಿಲೇಬೇಕು. ಡಿಪ್ರೆಷನ್ ಹೆಂಗಂದ್ರೆ ಅದ್ ಹೇಳ್ ಬರಲ್ಲ ಬ್ರೋ. ಹಂಗೆ ಏನ್ರಲ್ಲೂ ಎಲ್ಲಾ ಡಿಪ್ರೆಷನ್ ಎಲ್ಲ ಅಂದ್ರೆ ಇರೋ ಇಂಟ್ರೆಸ್ಟ್ ಎಲ್ಲಾ ಕಟ್ಟಾಗೋಗುತ್ತೆ. ಪ್ರತಿದಿನ ಡೆನಿಮು ಅದು ಇದ್ರಲ್ಲಿ ಬರ್ತಾ ಇರೋ ಹುಡುಗ ಎಲ್ಲಾ ಸ್ವೆಟರ್ ಹಾಕೊಂಡ್ ಬರಂಗ್ ಆಗ್ಬಿಡುತ್ತೆ ಬ್ರೋ. ಅದು ಏನಕ್ಕೂ ಒಂಥರ ಇಂಟ್ರೆಸ್ಟ್ ಇಲ್ದಂಗ್ ಮಾಡ್ಬಿಡ್ತಾರೆ ಆ ಹುಡುಗಿರ್ ಅನ್ನೋದು. ನಾವ್ ಅಷ್ಟು ಕಷ್ಟಪಟ್ಟು ಎಲ್ಲ ಎಫರ್ಟ್ಸ್ ಕೊಡ್ತೀವಿ, ಬಟ್ ಅದು ಅವ್ರಿಗೆ ಅರ್ಥ ಆಗುತ್ತೋ ಆದ್ರೂ ಹಂಗಿರ್ತಾರೋ ಏನು ಅರ್ಥನೇ ಆಗಲ್ಲ. ಅವ್ರು ಇನ್ಸೀರ್ ಅವ್ರು ಮಾಡ್ಬಿಡ್ತಾರೆ, ಮರೆಯಕ್ಕಾಗಲ್ಲ ಬ್ರೋ ಅಷ್ಟೇ. ನಾವ್ ಬಾಯ್ಸ್ ಎಲ್ಲಿ ನಮ್ದಿರೋದು ಒಂದೇ ಗೋಲ್. ಆ ಹುಡುಗಿ ಅಂದ್ರೆ ಹುಡುಗಿನ ಮದ್ವೆ ಆಗೋ ತನಕ ನಾವ್ ಜೊತೆಗೆ ಇಟ್ಕೋತೀವಲ್ಲ. ಅವಳಿಗೆ ಹಂಗಲ್ಲ, ಅವ್ನ್ಗಿಂತ ಇವ್ನ್ ಚೆನ್ನಾಗವ್ನ್, ಇವ್ನ್ಗಿಂತ ಅವ್ನ್ ಚೆನ್ನಾಗವನೆ, ಅದೇ ಅವ್ರ ಮೈಂಡ್ ಅಲ್ಲಿ ಓಡೋದು. ರಿಯಲ್ ಆಗಿ ಇವಾಗ ನಾವು ಹುಡುಗರೇ, ಮನುಷ್ಯರೇ ಅಲ್ವಾ ಬ್ರೋ? ಅವರು ಮನುಷ್ಯರೇ. ನಮ್ಗೆ ಯಾಕೆ ಹುಡುಗಿ ಇಷ್ಟ ಆದ್ರೆ ಜೀವ ಕೊಡೋಕು ರೆಡಿ ಇರ್ತೀವಿ. ಬಟ್ ನೀವು ಅವ್ರನ್ನ ಕೇಳಿ ನೋಡಿ, ಹೆಸಿಟೇಟ್ ಮಾಡ್ತಾರೆ ಹೇಳಕ್ಕೇನೆ, ಹೇಳಕ್ಕೆ ಹೋಗಲ್ಲ. ನಾವಂದ್ರೆ ಅವಳೇನೋ ಮಚ್ಚ ನಮ್ಮ ನಮ್ ಪ್ರಾಣ ಅಂದ್ಬಿಟ್ಟು ಸುಮ್ನೆ ಆಗ್ ಹೋಗ್ತಾರೆ. ಬಟ್ ಅವರು ಆ ತರ ನಮ್ಗೆ ವಾಪಸ್ ಏನ್ ಮಾಡೋದೇ ಇಲ್ಲ. ಸುಮ್ನೆ ಏನೋ ಬೇಕಾಬಿಟ್ಟಿ ಆ ಒಂದು 3 ತಿಂಗಳು ಬ್ರೋ ಕರೆಕ್ಟ್ ಆಗಿ ಲವ್ ಅಂದ್ರೆ ಆ ಸ್ಟಾರ್ಟಿಂಗ್ 3 ತಿಂಗಳು, ಅದಾದ್ಮೇಲೆ ಇರ್ತಾರ ನೋಡಿ, ಅದು ಟ್ರೂ ಲವ್ ಅಂದ್ರೆ. ಆ ಸ್ಟಾರ್ಟಿಂಗ್ 3 ತಿಂಗಳಲ್ಲಿ ಎಲ್ಲಾರು ಆಸೆ ಇರುತ್ತೆ, ಎಲ್ಲಾ ಮಾಡ್ತಾರೆ. ಅದೆಲ್ಲ ಆಗಿ ಮುಗ್ಸಿ ಆಮೇಲೆ ಮುಂದಕ್ಕೆ ಜರ್ನಿ ಇರುತ್ತೆ ನೋಡಿ, ಅಲ್ಲಿ ಜೊತೆಗಿರ್ಬೇಕು. 3 ತಿಂಗಳು ಯಾರು ಓಡಿಸ್ಬಿಡ್ತಾರೆ, ಹೋಗ್ಬಿಡುತ್ತೆ, ಗೊತ್ತು ಆಗಲ್ಲ. ಅಲ್ಲಾದ್ಮೇಲೆ ಸ್ಟಾರ್ಟ್ ಆಗೋದು ಜಗಳ, ಡೌಟ್ಗಳು, ಅದು ಇದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಅಲ್ಲಿಂದ ಹೊಡೆದಾಡ್ಕೊಂಡು ಕೊನೆಗೆ ಅಷ್ಟೇ, ಹೋಗು ಹೋಗು ಬಾಯ್ ಅನ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡ್ ಬಿಟ್ಕೊಂಡ್ಬಿಡ್ತಾರೆ ಅಷ್ಟೇ. ಏನೈತೆ ಅಷ್ಟೇ bro.
ನವಯುವಕರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದ್ದಂಗಿದ್ದೀರಾ.
Breakup ಇಂದ ಹೊರಗಡೆ ಡಿಪ್ರೆಷನ್ ಇಂದ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಬ್ರೋ, ಡಿಪ್ರೆಷನ್ ಇಂದ ಬರ್ಬೇಕಂದ್ರೆ ಮೇನ್ ಬ್ರೋ, ಅವಳ ಜೊತೆ ಯಾ ಕನೆಕ್ಷನ್ ಇಟ್ಕೊಂಬಾರ್ದು, ಇಟ್ಕೊಳ್ಳೇಬಾರ್ದು. ಅವಳು ಇನ್ನೊಂದ್ ಹುಡುಗನ ಇಷ್ಟಪಟ್ಟವಳೆ ಅಂದ್ರೆ ನಾವ್ ಅವನ್ಗಿಂತ ಡಬಲ್ ಆಗಿ ಹೊಡಿಬೇಕು. ಅವನ ಹತ್ರ ನಮ್ಮ ಹತ್ರ ಇಲ್ದಿರೋದ್ ಯಾವ್ದೋ ಐತೆ ಅಂತಾನೆ ಅವಳು ಇಷ್ಟಪಡ್ತಾ ಇರೋದು ಅವನ್ನ. ಸೊ ನಾವು ಆತರ ಮೇಲೆ ಬರ್ಬೇಕು. ಒಂಥರ ಹೆಂಗ್ ಹೇಳೋದು, ಒಂದ್ ಅವ್ರಿಗಿಂತ ಒಂದ್ ಮಟ್ ಮೇಲೆ ಹೋಗ್ಬೇಕು ಬ್ರೋ. ಮೇಯ್ನು ಆ ಹುಡುಗಿ ಜೊತೆ ಇರೋ ಕನೆಕ್ಷನ್ ಎಲ್ಲ ಎತ್ಬಿಡ್ಬೇಕು. ಆದಷ್ಟು ನಮ್ ಕೆಲ್ಸ ಮೇಲೆ ನೋಡ್ಕೊಂಡು ಹೋಗ್ಬೇಕು. ಅವಳಿಗಾಗಿಲ್ವಾ ಅವ್ರ ಫ್ರೆಂಡ್ಸ್ ನ ಪಟಾಯಿಸ್ಕೊಬೇಕು, ಅವಾಗ ಅವಳೇ ಬರ್ತಾಳೆ ಹಿಂದೆ.
ಹೌದು, ಈಗ ಒಬ್ಳು ಒಂದು ಹುಡುಗಿನ ಮರೆಯೋದಕ್ಕೆ ಇನ್ನೊಂದು ಹುಡುಗಿಯಿಂದಾನೆ ಇನ್ನೊಂದು ಹುಡುಗಿ ಬಂದ್ರೆ ಮಾತ್ರ ಸಾಧ್ಯ ಅಂತ ಕೇಳಿದೀನಿ ತುಂಬಾ ಜನ.
ಅಷ್ಟೇ. ಬ್ರೋ. ಇಲ್ಲ ಇಲ್ಲ ಬ್ರೋ, ಚಾನ್ಸ್ ಇಲ್ಲ.
ಅವ್ರೆಲ್ಲ ಇರ್ಲಿ, ಚೆನ್ನಾಗಿರ್ಲಿ. ಇವಾಗ ನೋಡಿ, ಯಾರೋ ಜೊತೆ ಇದಾರಂತ ನನ್ಗೆ ಗೊತ್ತು ಬ್ರೋ. ಫೋನ್ ಕಾನ್ಫರೆನ್ಸ್ ಕೂಡ ನಂಬ್ತಿರೋ ಬಿಡ್ತಿರೋ ಕಾನ್ಫರೆನ್ಸ್ ಹಾಕ್ದಾಗ ನಾನೇನು ಮಾತಾಡಿಲ್ಲ, ಚೆನ್ನಾಗ್ ನೋಡ್ಕೊ ಅಷ್ಟೇ. ನಮಗ್ ಗೊತ್ತು ಯಾರ್ಯಾರು ಹೆಂಗ್ ಹೆಂಗ್ ಇರ್ತಾರೆ ಅಂತ.
ಈಗ ಅವ್ರನ್ನ ಬಿಟ್ಬಿಡ್ಬೇಕು, ನಾವ್ ಇಷ್ಟಪಡೋರ್ನ ಅವ್ರು ಯಾರ ಲವ್ ಮಾಡ್ಲಿ.
ಓ ಬಿಡಿ, ಇವಾಗ ನಾವ್ ಇಷ್ಟಪಟ್ಟು ಬ್ರೋ, ಇವಾಗ ನಾನ್ ನಿಮ್ ಫ್ರೆಂಡು ಬ್ರೋ, ನೀವ್ ನಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗತ್ತೆ? ಏನು ಮಾಡಕ್ಕಾಗಲ್ಲ. ನಿಮಗ್ ಬೇರೆಯವ್ರ ಇಷ್ಟ, ಸರಿ ಅಪ್ಪ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂತ ಬಿಟ್ಬಿಡ್ತೀನಿ, ಏನ್ ಮಾಡಕ್ಕಾಗತ್ತೆ ಅವಾಗ? ದೂರ ಇರ್ಬೇಕು. ಒಟ್ನಲ್ಲಿ ನೀವು ಖುಷಿ ಇದ್ದೀರಾ, ಚೆನ್ನಾಗಿದ್ದೀರಾ, ನೀವು ಹಂಗೆ ಇರ್ಬೇಕು.
ಈ ನಡುವೆ ಬ್ರೋ ಒಂದ್ ಇಬ್ರು ಮೂರ್ ಹುಡುಗರು ಇರ್ತಾರ, ಅವ್ರ ಮೇಲೆ ಎಲ್ಲಾ ಕೇಸು, ಅವ್ನ್ ರೇಪ್ ಮಾಡ್ದ, ಸಾಯಿಸ್ದ, ಅದ್ ಮಾಡ್ದ, ಇದ್ ಮಾಡ್ದ ಅಂತ. ಅದ್ ಮಾಡ್ಬೇಕಾದ್ರೆ ತಪ್ಪು. ಒಂದ್ ಹುಡ್ಗಿ ನಮ್ನ ಮೋಸ ಮಾಡ್ಬೇಕಾದ್ರೆ ಅವ್ರಿಗೆ ತಪ್ಪ ಅನ್ಸಲ್ವಾ ಬ್ರೋ ಅದೆಲ್ಲ? ಹಾ ಹೇಳಿ. ಇನ್ನೊಂದ್ ಹುಡುಗನ್ ಜೊತೆ ಅವಳು ಹೋಗಿ ಇದ್ಬಿಡ್ತಾಳೆ. ಹುಡುಗಿರ್ಗೆ ಏನಿದೆ ಬ್ರೋ, ಅವ್ರು ಓದಿಲ್ಲ ಅಂದ್ರೆ ಅವ್ರ ಮದ್ವೆ ಆಗಿ ಹೋಗ್ಬಿಡ್ತಾರ ಅವ್ರು. ನಾವೇ ಅಲ್ವಾ ಕಷ್ಟ ಪಡ್ಬೇಕು? ಒಂದ್ ಹೆಣ್ಣನ್ನ ನೋಡಕ್ ಹೋಗ್ಬೇಕಾದ್ರೆ ಅವ್ರ ಅಪ್ಪ ಕೇಳ್ತಾನೆ, ಎಷ್ಟಪ್ಪ ದುಡಿತ್ಯಾ, ಏನಪ್ಪ ಮಾಡ್ತೀಯ ಅನ್ಬಿಟ್ಟು. ಅದಕ್ಕಾರ ಕಷ್ಟ ಪಡ್ಲೇಬೇಕು ಬ್ರೋ. ಏನೋ ಇವಾಗ ನಮ್ಮಂತ ಹುಡುಗರು ಏನೋ Breakup ಆಯ್ತು, ನಾವೇನೋ ಒಂದು ಆಚೆ ಬಂದ್ವಿ, ಎಷ್ಟೊಂದ್ ಹುಡುಗರು ಇನ್ನ ಹಂಗೆ ಸಾಯ್ತಾವ್ರಲ್ಲ ಬ್ರೋ. ಅವ್ರು ಬರಕ್ಕೂ ಆಗಲ್ಲ, ಡೈಲಿ ಎಣ್ಣೆ ಹೊಡ್ಕೊಂಡು.
ದೇವರಾಣೆ ಬ್ರೋ, 3 ಇಯರ್ಸ್ ರಿಲೇಶನ್ಶಿಪ್ ಅಲ್ಲಿ ಇದಾನೆ. ಒಂದೇ ಒಂದ್ ಮಾತಿಗೆ ಬಿಟ್ಟೋಗಿರೋ ಹುಡುಗಿ ಇವಾಗ ಅವ್ನ್ ಹೆಂಗಿದಾನ ನನ್ಗೆ ಗೊತ್ತು. ರೂಮ್ ಅಲ್ಲಿ ಸಪರೇಟ್ ಅವ್ರ ಫ್ಯಾಮಿಲಿ ಬಿಟ್ಟಿದಾನೆ. ಒಂದ್ ಹೇಳ್ತೀನಿ ಹುಡುಗಿರ್ಗೆ, ನೀವೇನೋ ಬಿಟ್ಟೋಗ್ಬಿಡ್ತಾರೆ, ಅವ್ರು ಬಿಟ್ಟೋಗ್ಬಿಡ್ತಾರೆ, ಯಾರೋ ಬೇರೆವ್ನ ಇಷ್ಟ ಆದ ಬಿಟ್ಟೋಗ್ಬಿಡ್ತಾರೆ. ಎಷ್ಟು 3 ವರ್ಷ ಲವ್ ಮಾಡಿದ್ರು ಬಿಟ್ಟೋಗ್ಬಿಡ್ತಾರೆ ಬ್ರೋ, ಎಷ್ಟೊಂದ್ ಜನ ನೋಡಿದ್ರಿ. ಆದ್ರೆ ಅವರಿಂದ ಒಬ್ನಿಗ್ ಮಾತ್ರ ನೋವಾಗಲ್ಲ, ಅವ್ರ ಫ್ಯಾಮಿಲಿ, ಫ್ರೆಂಡ್ಸ್, ಅವ್ರ ಅಕ್ಕಪಕ್ಕದಲ್ಲಿ ಇರೋರು, ಅವ್ನ್ ಡಿಪ್ರೆಷನ್ ಹೋಗೋದು, ಊಟ ಬಿಡೋದು, ಅವ್ರ ಇಡೀ ಫ್ಯಾಮಿಲಿಗೆ ತೊಂದ್ರೆ ಅಲ್ವಾ ಬ್ರೋ? ಇವಾಗ ಒಬ್ಬ ನಾನು ಹಿಂಗಾದೆ ಅಂದ್ರೆ ಫ್ಯಾಮಿಲಿ ಅವ್ರು ಏನ್ ಅನ್ಕೊಂತಾರೆ ಹೇಳಿ?
ಹೌದು, ಈಗ ಎಲ್ಲ ಕೇಳ್ತಿರ್ತಾರಲ್ಲ, ಗೊತ್ತಿರುತ್ತೆ, ಏನಪ್ಪಾ ಆಯ್ತು ಏನಪ್ಪಾ ಆಯ್ತು ಕೇಳ್ತಾರೆ.
ಅದೇ ಯೋಚನೆ ಮಾಡಿ. ಇವಾಗ ನಮ್ ಸಾಕ್ದವ್ರಿಗಿನ ಅಷ್ಟ್ ಪ್ರೀತಿ ಮಾಡಿರ್ತೀವಿ, ಅವ್ರು ಕೊನೆಗ್ ಬಿಟ್ಟೋದಾಗ ನಮ್ಗೆ ಹೆಂಗ್ ಅನ್ಸುತ್ತೆ ಹೇಳಿ? ಸರಿ, ಇವಾಗ ಹೆಂಗೋ ಚೆನ್ನಾಗಿರ್ಲಿ ಬಿಟ್ಬಿಡಿ, ನಾವ್ ಡಿಪ್ರೆಷನ್ ಅಲ್ಲಿ ಇದ್ರು ಪರವಾಗಿಲ್ಲ, ಫ್ಯಾಮಿಲಿ ಅವರು ನಮ್ಮನ್ ನೋಡ್ದಾಗ ನಮ್ಗೆ ಒಂಥರ ಅನ್ಸುತ್ತೆ, ನಾವ್ ಹೆಂಗಿದ್ವಿ ಹೆಂಗಾಗೋದ್ವಿ. ಮನೇಲಿ ಕರ್ಕೊಂಬಂದ್ ಹೇಳ್ಸಿ ಕೊನೆಗ್ ಇಲ್ಲ ನನಗ್ ನೀನ್ ಇಷ್ಟ ಇಲ್ಲ ಇನ್ನೊಬ್ಬ ಇಷ್ಟ ಅಂದ್ರೆ ಏನ್ ಬ್ರೋ ಮಾಡಕ್ಕಾಗತ್ತೆ? 3 ತಿಂಗ್ಳು ಅನ್ಭವಿಸಿದೀನಿ ಬ್ರೋ, ಎಲ್ಲಾ ಗೊತ್ತು ನನ್ಗೆ, ಏನೇನ್ ಆಗಿದೆ ಅಂತ ಗೊತ್ತು. ನಾನ್ ಅವಳಾಗ ಅವಳೆ ಹೇಳೋವರ್ಗು ಬಿಟ್ಟಿಲ್ಲ ನಾನು. ಹೇಳಿ ಇವಾಗ ಬ್ರೋ, ನಿಮ್ಗೇನೋ ಒಂದ್ ಸತ್ಯ ಗೊತ್ತು, ಯಾರೇನೋ ಮಾಡಿದ ನಿಮಗ್ ಗೊತ್ತು, ಸುಮ್ನಿರ್ತೀರಾ, ನಿಮಗ್ ಬರೋವರ್ಗು ಸುಮ್ನಿರ್ತೀರಾ, ಬಂದಾದ್ಮೇಲೆ ಏನ್ ಮಾಡ್ತೀರಾ? ಬಿಟ್ಬಿಡ್ರಿ, ಹೆಂಗಾದ್ರೂ ಇರ್ಲಿ, ಅವ್ರಿಗೆ ಗೊತ್ತಾಗ್ಬೇಕು ಏನ್ ಆಗ್ತಾ ಇದೆ ಗೊತ್ತಾಗ್ಬೇಕು. ಇವಾಗ ಏನ್ ಎಲ್ರು ಒಂದೇ ತರ ಇರಲ್ಲ ಬ್ರೋ, ತುಂಬಾ ಜನ ಇದಾರೆ, ಒಬ್ಬೊಬ್ರು ಒಂದೊಂದ್ ತರ ಇದಾರೆ, ಗೊತ್ತಾಗತ್ತೆ ಅವ್ರಿಗೂ, ಚೇಂಜ್ ಆಗತ್ತೆ ಲೋಕ, ಗೊತ್ತಾಗ್ಲಿ.
ಬ್ರೋ. ಇವಾಗ ಏನಿದ್ರು ಅಟ್ರಾಕ್ಷನ್ ಅಷ್ಟೇ, ದುಡ್ಡಿದ್ಯಾ ದುನಿಯಾ ಇದ್ ಮಾಡ್ಬೋದು, ಇಲ್ಲಾಂದ್ರೆ ಏನ್ ತಿರುಗು ನೋಡಲ್ವಲ್ಲ ಯಾರು. ಇವಾಗ ಒಂದ್ ಡ್ಯೂಕ್ ಅಲ್ಲಿ ಹೋಗೋನ್ಗು ಒಂದ್ ನಾರ್ಮಲ್ ಗಾಡಿಯಲ್ಲಿ ಹೋಗೋನ್ಗು ನೀವೇ ಅಬ್ಸರ್ವ್ ಮಾಡಿ, ಆ ಡ್ಯೂಕ್ ಅಲ್ಲಿ ಹೋಗೋ ಹುಡ್ಗನ್ಗೆ ಅವ್ನ್ ಹೆಂಗೆ ಇರ್ಲಿ, ಒಳ್ಳೆ ತಿಕ್ಲೊಂತರ ಆದ್ರೂ ಅವ್ರ ಕೇರ್ ಮಾಡ್ಕೋತಾರೆ ಹುಡುಗಿರು, ನೋಡ್ತಾರೆ ಹ್ಞೂ ಅಂದ್ಬಿಡು. ನಾರ್ಮಲ್ ಡಿಯೋಲ್ ಬರ್ಲಿ ಎಷ್ಟ್ ಚೆನ್ನಾಗಿರೋ ಅವ್ರು ಕೇರೆ ಮಾಡ್ಕೊಳ್ಳಲ್ಲ. ಒಂದ್ ಗಾಡಿ ಇಲ್ಲಿ ಸ್ಟೇಟಸ್ ಇಲ್ಲಿ ಎಲ್ಲಾ ಬೀಳುತ್ತೆ ಬ್ರೋ. ಇವಾಗ ಎರಡನೇದು ನಾವೆಲ್ಲಾರು ನೋಡಿರ್ತೀವಿ, ಮಹಾಭಾರತ ನೋಡಿರ್ತೀವಿ, ಕೃಷ್ಣ ನೋಡಿರ್ತೀವಿ. ಅದ್ರಲ್ಲಿ ಏನಂದವ್ರೆ ಕೃಷ್ಣ, ನಮ್ಗ್ ಒಂದ್ ಇಷ್ಟ ಅಂದ್ಮೇಲೆ ನಾವ್ ಅದನ್ನ ಇಟ್ಕೊಳಕ್ ಹೋಗ್ಬಾರ್ದು ಬ್ರೋ. ನಿಂಗ್ ನಿಜವಾಗ್ಲೂ ಇಷ್ಟನಾ ಫ್ರೀ ಆಗಿ ಬಿಟ್ಬಿಡ್ಬೇಕು, ಎಲ್ಲೋದ್ರು ವಾಪಸ್ ಬರುತ್ತೆ, ಬಂದಿಲ್ಲ ಅಂದ್ರೆ ನಮ್ದಲ್ಲ ಅದು, ಅಷ್ಟೇ ಬಿಟ್ಬಿಡ್ಬೇಕು. ನಾವೇನೋ ಬ್ರೋ ಅಷ್ಟೆಲ್ಲ ಕಷ್ಟಪಟ್ಟು ಎಲ್ಲ ಎಫರ್ಟ್ಸ್ ಹಾಕ್ತಿವಿ, ಎಲ್ಲ ಲವಲ್ ಇರ್ಬೇಕಾದ್ರೆ ಒಂದ್ ಹುಡ್ಗ ಎಲ್ರೂನು ಮರ್ತೋಗ್ತಾನೆ. ಆ 2 ವರ್ಷ ನಮ್ ಮನೆಯವ್ರು ಬೈದ್ರು, ನಮ್ಮ ಅಣ್ಣ ಬೈದ, ಯಾರು ನನ್ ತಲೆಗೆ ಹಚ್ಕೊಂಡಿಲ್ಲ. ಅವಳಿಗೋಸ್ಕರ ಇಡೀ ಫ್ಯಾಮಿಲಿನೇ ಅಗೇನ್ಸ್ಟ್ ಮಾಡಿಕೊಂಡ್ಬಿಟ್ಟಿದೆ. ಇವಾಗ ಏನ್ ಮಾಡಿದ್ಲು ನಮ್ಮಮ್ಮನೂ ಅದೇ ಹೇಳಿದ್ರು 2 ವರ್ಷ ಮುಂಚೆ, ಆಯ್ತಪ್ಪ ನೀನ್ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಅವಳು ಇಡ್ಸ್ಕೊ, ನಾನೇ ಮದುವೆ ಮಾಡಿಸ್ಕೊಡ್ತೀನಿ ಅನ್ಬಿಟ್ಟು. ಎಲ್ಲಿ ಬ್ರೋ 2 ವರ್ಷ ಆಯ್ತು, ಏನ್ ಆಗೇ ಇಲ್ಲ. ಅವಳು ಯಾರೋ ಇನ್ನೊಬ್ಬನ್ ಜೊತೆ ಇದ್ದಾಳೆ, ನಾನ್ ಇದೀನ ಇಲ್ವಾ ಅಂತಾನೂ ಅವ್ರಿಗೆ ಇಲ್ಲ.
ಸೇಮ್ ಟು ಸೇಮ್ ಇವಾಗ ನಂದು ಇವ್ರದ್ದು ನೀವೇನಾದ್ರು ಅನ್ಕೊಳ್ಳಿ, ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ಇವಾಗ. ಅದು ಯಾಕೆ ಅಂದ್ರೆ ರಿಲೇಶನ್ಶಿಪ್ ಅಲ್ಲಿ ನಂದ್ ಯಾವ ತರ ಆಗಿದೆ ಸೇಮ್ ಬ್ರೋ, ಒಂಚೂರು ಚೇಂಜ್ ಇಲ್ಲ. ಯಾವಾಗ ನಾವ್ ಮನೇಲಿ ಹೇಳ್ಕೊತೀವಿ ನೋಡಿ, ಆದ್ ನೋವು ನಮ್ಗೆ. ಬಿಟ್ಟೋದ ಬಿಟ್ಟೋಗ್ಬಿಡ್ಬೋದು, ಮನೇಲಿ ಕೇಳ್ತಾರಲ್ಲ ಎಲ್ಲಪ್ಪ ಹುಡುಗಿ ಅಂದಾಗ ಏನಂತೀರಾ ನೀವು?
ಎಲ್ರು ತುಂಬಾ ಜನ ಕೇಳ್ತಾರೆ, ಸರ್ಕಲ್ ಕೇಳುತ್ತೆ, ಅವಾಗ ಅದು ಅದೇ ನೆನಪಾಗಲ್ಲ.
ನಿಜಲ್ಲೂ ಕಣ್ಣಲ್ಲಿ ನೀರ್ ಬರುತ್ತೆ ಬ್ರೋ, ಕಣ್ಣಲ್ಲಿ ನೀರ್ ಬರುತ್ತೆ. ನಮ್ಮಮ್ಮ ಏನ್ ಹೇಳಿದ್ರು ಗೊತ್ತಾ, ಓದ್ ಮುಗ್ಸಪ್ಪ ನೀನು.
ಆ 2 ವರ್ಷ ಬ್ರೋ ಮನೆ ಕರ್ಕೊಂಡ್ ಹೋಗಾಯ್ತು, ಅಪ್ಪ ಅಮ್ಮಂಗ್ ಇಂಟ್ರೊಡ್ಯೂಸ್ ಮಾಡಾಯ್ತು, ಅಣ್ಣಂಗ್ ತೋರ್ಸಾಯ್ತು, ಅಕ್ಕ ತೋರ್ಸಾಯ್ತು.
ಅವ್ರುಗಳು ಸರಿ ಬ್ರೋ ಬೇಡ, ನಾವ್ ಇಂಟ್ರೊಡ್ಯೂಸ್ ಮಾಡ್ತೀವಿ.
ಒಂದ್ ನಿಮಿಷ, ಅವ್ರೇನು ಹೇಳಿರಲ್ಲ ಬ್ರೋ, ಮನೇಲಿ ಏನ್ ಹೇಳೇ ಇರಲ್ಲ, ಬಾಯ್ ಫ್ರೆಂಡ್ ಇದಾರಂತಾನೂ ಗೊತ್ತಿರಲ್ಲ. ನಮ್ಮ ಮನೆ ಎಲ್ಲಾರ್ಗು ಹೇಳಿಕ್ಕಿರ್ತೀವಿ, ಅದೇ ತರನೇ ಮನೆಯವ್ರಿಗೆಲ್ಲ ಪರಿಚಯ ಮಾಡ್ಕೊಟ್ಬಿಟ್ಟು ಏನ್ ಲೆಕ್ಕನೇ ಇಲ್ಲ. ಮನೇಲೆಲ್ಲ ಅದೇ ಬೈತವ್ರು, ಇವಾಗ ಓದೆ ನಮ್ನೆಲ್ಲ ಇದ್ ಮಾಡ್ಕೊಂಡ್ ಹೋದೆ, ಎಲ್ಲಿ ಏನಾಯ್ತು ಇವಾಗ ನಿಂದು ಅದು ಇದು ಅಂದ್ಬಿಟ್ಟು. ಏನ್ ಬ್ರೋ ಡೈಲಿ PU ಅಲ್ಲಿ ಒಂದ್ ಹಾಕಿದ್ ಬಟ್ಟೆ ಇಲ್ಲ, ಒಂದ್ ಕಂಪನಿ ಬಿಟ್ಟಿಲ್ಲ, ಎಲ್ಲಾ ಹಾಕೊಂಡ್ ಶೋಕಿ ಮಾಡಿದ್. ಇವಾಗ ಏನ್ ಹಾಕೊಳಕ್ ಇಂಟ್ರೆಸ್ಟ್ ಇಲ್ಲ, ಎಲ್ಲ ಅವರಿಂದಾನೇ ಆಗೋದು. ಒಂದ್ ಗಾಡಿ ಇದ್ದ ಶೋಕಿನ ಎಲ್ಲಾ ಮಾಡಾಯ್ತು ಬ್ರೋ ಅವ್ರಿಗೋಸ್ಕರ, ಎಲ್ಲಾ ಎಫರ್ಟ್ಸ್. ಜ್ವರ ಇದ್ರು ಓಡ್ತೀವಿ ಡ್ರಾಪ್ ಮಾಡಕ್ಕೆ, ಬಟ್ ಅವ್ರಿಗೆ ಆ 1% ಅನ್ಸಲ್ಲ ಬ್ರೋ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ಬಿಟ್ಟು. ಕಾಸಿದ್ಯಾ ಅವಳಿಗೆ ಆ ಟೈಮ್ ನಮ್ಮನ್ ಕಂಫರ್ಟ್ ಆಯ್ತಾ ಅಷ್ಟೇ, ಅದಾದ್ಮೇಲೆ ಅವ್ರಿಗೆ ಲೆಕ್ಕನೇ ಇಲ್ಲ. ಕೊನೆಗೂ ನಮ್ಮ ಮೇಲೆ ಹೇಳ್ಬಿಡೋದು ಅವ್ನ್ ಸರಿ ಇಲ್ಲ, ಬೇರೆಯವ್ರನ್ನ ನೋಡ್ತಾವನೆ, ಇವ್ನ ನೋಡ್ತಾವನೆ ಅಂದ್ಬಿಟ್ಟು. ಇವಾಗ ಒಂದ್ ಹುಡುಗಿರ್ ಬ್ಯಾಚ್ ನ ಹೋಗ್ಬಿಟ್ಟು ಇಂಟರ್ವ್ಯೂ ಮಾಡಿ ಬ್ರೋ, ಅವರೇ ನಿಜ ಹೇಳ್ದಾರ್ ನೋಡಿ ಹುಡುಗಿರ್ ಮನ್ಸ್ ಹೆಂಗ್ ಓಡಾಡುತ್ತೆ ಅಂದ್ಬಿಟ್ಟು. ಒಂದ್ ಕಡೆ ನಿಂತ್ಕೊಳಲ್ಲ, ಅಲ್ಲಿ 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 ಅಂತ ಜಂಪ್ ಆಗ್ಬಿಡುತ್ತೆ. ಬಟ್ ನಾವ್ ನೋಡಿ ಫಸ್ಟ್ ದಿನ ಇಂದಾನೆ ಅನ್ಕೊಂಡ್ಬಿಟ್ಟಿರ್ತೀವಿ ಅವಳನ್ನೇ ಮದ್ವೆ ಆಗ್ಬೇಕು ಅಂದ್ಬಿಟ್ಟು. ಟ್ರೂ ಲವ್ ಅನ್ನೋದು ಯಾವ ವಯಸ್ಸಲ್ಲಾರ ಬರುತ್ತೆ ಬ್ರೋ, ಇಷ್ಟ ವಯಸ್ಸಿಗೆ ಬರ್ಬೇಕು ಅಂತ ಏನಿಲ್ಲ, ಯಾವಾಗಾರ ಬಂದಿದೆ ಅದ್ ಕಾಪಾಡ್ಕೊಳ್ಳೋದ್ ಮುಖ್ಯ ಅಷ್ಟೇ. ಎಷ್ಟ್ ವರ್ಷ ನೀನ್ ಕಾಪಾಡ್ಕೋತ ಅವಳನ್ನ ಮದ್ವೆ ಮಾಡ್ಕೊಂತ ಇಲ್ಲ ಅನ್ಬಿಟ್ಟು ಸುಮ್ನೆ ಎಲ್ರುನು ಏನಂತಾರೆ ಹೇಳಿ,
ಎಲ್ರು ಒಂದೇ ತರ ಇರಲ್ಲ ಬ್ರೋ, ನಾನೇ ಹೇಳ್ತಾ ಇದೀನಿ. ಇನ್ನೊಂದು, ಎಲ್ಲಾ ಹುಡುಗಿರು ಒಂದೇ ತರ ಇರಲ್ಲ. ಎಲ್ರು, ನಾನು ಎಷ್ಟೊಂದ್ ಜನ ನೋಡ್ಬಿಟ್ಟಿದೀನಿ, ಈಗ್ಲೂ ನಮ್ ಜೊತೆ ಇರೋರು ನಮ್ಮ ಅಕ್ಕನೇ, ಬಟ್ ರಿಲೇಷನ್ ಅಷ್ಟೇ. ಈಗ 6 ವರ್ಷ ಆಯ್ತು ಅವ್ರು ಲವ್ ಮಾಡಿ, ಮನೇಲಿ ಒಪ್ಸಿ ಮದ್ವೆ ಆಗ್ತಾ ಇದಾರೆ. ಎಷ್ಟ್ ಖುಷಿ ಬರುತ್ತೆ ಹೇಳಿ, ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ, 6 ವರ್ಷ ಲವ್ ಮಾಡಿ ಮದ್ವೆ ಆಗ್ತವ್ರಲ್ಲಪ್ಪ ಅಂತ. ಅದೇ ನಮ್ದು 3 ವರ್ಷ ಲವ್ ಮಾಡಿದ್ವಿ, ಬಿಟ್ಟೋಗ್ಬಿಟ್ಲು ಅಂದ್ರೆ ಹೆಂಗ್ ಅನ್ಸುತ್ತೆ ಹೇಳ್ರಿ.
ಲವ್ ಮಾಡಕ್ಕೆ ಸಾವಿರ ರೀಸನ್ ಇದೆ ಬ್ರೋ. ಲವ್ ಬೇಡ ಅನ್ನೋದಿಕ್ಕೆ ನನ್ ಪ್ರಕಾರ ನಾನ್ ನೋಡಿರೋ ಇಷ್ಟಲ್ಲಿ ಕಡಿಮೆ ರೀಸನ್ಸ್. ಇವಾಗ ಅಷ್ಟು ವರ್ಷ ಕಷ್ಟಪಟ್ಟು ಓದಿರ್ತೀವಿ ಬ್ರೋ.
ಏನ್ ರೀಸನ್ಗಳೇನು?
ಇವಾಗ ಅಷ್ಟ್ ಕಷ್ಟಪಟ್ಟು ಓದಿರ್ತೀವಿ, ಇಂಜಿನಿಯರಿಂಗ್ 4 ವರ್ಷ, PU 2 ವರ್ಷ, ಫಸ್ಟ್ ಇಂದ 10th ತನಕ ಅದು ಒಂದಿಷ್ಟು ನಿಮ್ದು 20 ವರ್ಷ ಸ್ಟಡೀಸ್ಗೆ ಬಿಡ್ತೀವಿ. ಎಲ್ಲ ಏನೋ ನಮ್ ಸುಖಕ್ ನಾವು ಬಾಳೋದ್ ಕಡಿಮೆ, ದುಡಿಬೇಕು, ಇದ್ ಮಾಡ್ಬೇಕು, ಅಪ್ಪಮ್ಮನ ನೋಡ್ಬೇಕು ಅಂತಾರ. ಅದಕ್ಕಷ್ಟು ನೀವು ಕಷ್ಟಪಟ್ಬಿಟ್ಟು ಹೋಗೊಂದ್ ಗೊತ್ತಿಲ್ಲಿರೋ ಹುಡ್ಗಿಗೆ ತಾಳಿ ಕಟ್ಟೋದು ಓಕೆನಾ? ಇಲ್ಲ ನಿಮ್ ಅಷ್ಟ್ ವರ್ಷದಿಂದ ನೋಡಿ ಇಷ್ಟಪಟ್ಟಿ ಒಂದ್ ಹುಡ್ಗಿನ ತಾಳಿ ಕಟ್ಟೋದು ದೊಡ್ಡ ವಿಷಯನ ಬ್ರೋ? ಇಷ್ಟಪಟ್ಟಿರೋ ಹುಡ್ಗಿ ಜೊತೆ ಇದ್ರೆ ಲೈಫ್ ಎಷ್ಟೋ ಚೆನ್ನಾಗ್ ಹೋಗುತ್ತೆ. ಮದ್ವೆ ಯಾರನ್ನೋ ಒಂದ್ ಹುಡ್ಗಿನ ಮಾಡ್ಕೊಂಡು ಅವಳನ್ನ ತಿಳ್ಕೊಂಡು ಅವಳ ಬಗ್ಗೆ ಅರ್ಥ ಮಾಡ್ಕೊಂಡು ಇರಷ್ಟಲ್ಲಿ ಎಲ್ ಬ್ರೋ ಅರ್ಧ ಅಲ್ಲ ಜೀವ ಅಲ್ಲೇ ಹೋಗ್ಬಿಡುತ್ತೆ. ಇನ್ನ ಮಾಡಿ ಏನ್ ಬ್ರೋ ಯೂಸು? ಆ ಏಜ್ ಅಲ್ಲಿ ಮಾಡ್ಬೇಕಾಗಿರೋ ಶೋಕಿ ಮಾಡ್ಬೇಕು. ಇವಾಗ ವಯಸ್ಸಾದ್ಮೇಲೆ ಮಾಡ್ರೆ ವಾಶ್ ಔಟ್ ಅದು. ಇವಾಗ ಒಂದ್ 50 ವರ್ಷ ಕಪಲ್ ಅವರು RX ಅಲ್ಲಿ ವಿಲಿ ಹೊಡ್ಕೊಂಡವ್ರೆ ಒಪ್ಕೋತಾರ ಎಲ್ಲಾರು? ಆಗಲ್ಲ.
ನೋಡಿ ಬ್ರೋ, ಏನು ಕಡಿಮೆ ಅನ್ನೋದೇನು ಇಲ್ಲ ಹುಡುಗಿರಿಗೆ.
ನಮ್ಮಂತ ಹುಡುಗರೇ ಏನೋ ಕಡಿಮೆ ಇಲ್ಲ ಬ್ರೋ.
ಏನ್ ಕಡಿಮೆ ಇದೆ ಬ್ರೋ? ಏನ್ ನಿಮಗೇನ್ ಕಾಸು ಬೇಕಾ? ಕೇಳ್ದಾಗ ಏನ್ ಕೊಡ್ಸಿಲ್ಲ. ಆದ್ರೆ ಏನ್ ಗೊತ್ತಾ, ಅವ್ರು ನೋಡೋದು ಎಲ್ರಿಗೂ ಅಟ್ರಾಕ್ಷನ್ ಇರ್ಬೇಕು ಹುಡುಗ. ಅದೇ ನಮಿಗಾದ್ರೆ ಇವಾಗ ನೋಡಿ, ನಿಮ್ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದಾರೆ, ಏ ಆ ಹುಡ್ಗಿ ಮಾತಾಡಂಗಿಲ್ಲ ನಿನ್ ಜೊತೆ, ಈ ಹುಡ್ಗಿ ಮಾತಾಡಂಗಿಲ್ಲ ಅಂತಾರೆ. ನಮ್ ಹಿಂದೆನೆ 4 ತಿಂಗಳಿಂದ ಒಬ್ಬನ ಜೊತೆ ಮಾತಾಡ್ತಿರ್ತಾರೆ, ಅನ್ಭವಿಸಿದೀವಿ.
ಒಂದ್ ಪಕ್ಷ ಬ್ರೋ, ಒಂದ್ ಹುಡ್ಗಿ ಬಿಟ್ಟೋಗ್ಬಿಟ್ರೆ ಬೆಸ್ಟ್. ಇಲ್ಲೂ ಲವ್ ಮಾಡ್ಕೊಂಡು ಹಿಂದ್ಗಡೆ ಒಂದ್ ಸೆಟಪ್ ಹಿಡ್ಕೊಂಡು ಆಮೇಲೆಲ್ಲ ಗೊತ್ತಾದಾಗ ನನ್ ತಪ್ಪೇ ಇಲ್ಲ ಅಂತಾರೆ ನೋಡಿ. ಆ ಟೈಮಲ್ಲಿ ಯಾವ್ದೇ ಹುಡ್ಗಂಗೂ ಸಾಯಿಸ್ಬಿಡಕ್ಕೆ ಬ್ರೋ ಮನ್ಸ್ ಬರೋದು. ಇನ್ನೇನ್ ಮಾಡಕ್ಕಾಗುತ್ತೆ?
ನನ್ ಫ್ರೆಂಡ್ಗೆ ಬ್ರೋ 4 ತಿಂಗಳಿಂದ ಹುಡ್ಗಿ ಎಷ್ಟು ಅವನ್ನ ಪ್ರೀತಿ ಮಾಡ್ತಾ ಇದ್ದಾಳೆ, ಬಟ್ 4 ತಿಂಗಳಿಂದ ಬೇರೆಯವನ್ನ ಲವ್ ಮಾಡ್ತಿದ್ದಾಳೆ ಹುಡುಗಿ, ನನ್ ಫ್ರೆಂಡ್ ಅವ್ರ ಹುಡುಗಿ. ಅವನಿಗೆ ಎಷ್ಟು ಮನ್ಸಿಗೆ ನೋವಾಗತ್ತೆ ಹೇಳಿ? ಹೇಳ್ಕೊಳಕ್ಕೂ ಆಗಲ್ಲ ಅವ್ನಿಗೆ, ಈ ಸೈಡು ಬಿಡಕ್ಕೂ ಆಗಲ್ಲ. ಇವಾಗ ನಾವ್ ನೋಡ್ರಿ ಫ್ರೆಂಡ್ಸ್, ಒಂದ್ ವಾರ ಆಯ್ತು ಬ್ರೋ ಅಷ್ಟೇ. ನಾನು ಈಗ ರೀಸೆಂಟ್ ಆಗಿ ಒಂದ್ ವಾರದಿಂದ ಆಚೆ ಬರ್ತಾ ಇರೋದು. ಪೂರ್ತಿ ನಾನು ಎಷ್ಟು ಡಿಪ್ರೆಸ್ ಅಲ್ಲಿ ಇದ್ದೆ ಅಂತ ಇವನಿಗೆ ಗೊತ್ತು. ಮನೆಯಿಂದ ಆಚೆ ಬರ್ತಿರ್ಲಿಲ್ಲ.
ಅವ್ರು ನಾವು ಫ್ರೆಂಡ್ಸೇ ಅಲ್ವಾ ಬ್ರೋ ಕೊನೆಗೂ ಬರೋದು. ಯಾರು ಬ್ರೋ ಬರ್ತಾರೆ ಕಷ್ಟ ಅಂದ್ಮೇಲೆ? ನೈಟ್ 1 ಗಂಟೆ ಫೋನ್ ಹಾಕ್ರಿ, 2 ಗಂಟೆಗೆ ಫೋನ್ ಹಾಕ್ರಿ, ಎದ್ದು ಓಡ್ ಬರ್ತಾರೆ ಹುಡುಗರು. ಬಟ್ ಹುಡುಗಿರ್ನ ನಾವ್ ನಂಬಕ್ ಆಗಲ್ಲ. ಅವ್ರಿಗ್ ಒಂದಂದ್ರೆ ಓಡ್ತೀವಿ ನಾವು. ಫ್ರೆಂಡ್ಸ್ ಒಂದಂದ್ಮೇಲೆ ನಾವ್ ಫ್ರೆಂಡ್ಸ್ ಗಳೇ ಬರೋದು. ಏನು ಮಾಡಕ್ ಆಗಲ್ಲ ಬ್ರೋ ಅಂತ ಟೈಮಲ್ಲಿ. ಏನೋ
ಬೇಡ ಬ್ರೋ, ಇವಾಗ ನೀವು ಹುಡುಗಿರ್ನೇ ಒಂದ್ ಎಕ್ಸಾಂಪಲ್ ಆಗಿ ತಗೊಳ್ಳಿ. ಹೋಗ್ಬಿಟ್ಟು ಯಾವ್ದಾದ್ರು ಒಂದ್ ಹುಡುಗಿಗೆ ಲವ್ ಮಾಡ್ತಾ ಇದ್ದಾಳೆ, ನಿಮ್ ಹುಡುಗ ಯಾರ ಜೊತೆನೋ ಮಾತಾಡ್ತಾ ಇದ್ದಾನೆ, ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂತ ಅನ್ರಿ. ಅವಳೇನ್ ಮಾಡ್ತಾಳೆ ಹೇಳಿ? ಯೋ ನಿಂಗ್ ನನ್ ಕಂಡ್ರೆ ಇಷ್ಟ ಇಲ್ಲ ಅಂತ ಬೇರೆ ಹುಡುಗನ್ ನೋಡ್ಕೊಂಡ್ಬಿಡ್ತಾಳೆ. ಅದೇ ಹುಡುಗನ ಹತ್ರ ಹೋಗಿ ಹೇಳ್ಬಿಟ್ರಿ ಒಂದ್ ಹುಡುಗಿ ಬಗ್ಗೆ, ನೀನ್ ಯಾವನೋ ಹೇಳಕ್ಕೆ ಅಂತ ಅಲ್ಲೇ ಕೊಡ್ತಾ ಇರ್ತಾನೆ ಅಲ್ವಾ?
ಅವ್ನ್ ಹೇಳೋದೇ ಅದೇ, ಹೊಡಿಯಕ್ಕೆ ಕೊಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನ್ ಬ್ರೋ.
ಅದು ಬ್ರೋ, ಅದು ಇರೋದು ಹುಡುಗಿ ಟ್ರೂ ಲವ್ ಅಂದ್ರೆ ಅದು. ಹುಡುಗಿರು ಅಯ್ಯೋ ಅವ್ನ್ ಯಾರನ್ನೋ ನೋಡ್ತಾ ಇದ್ದಾನೆ, ಅವ್ನ್ ಯಾರನ್ನೋ ಲವ್ ಮಾಡ್ತಾ ಇದ್ದಾನೆ ಅಂದ್ರೆ, ನಾವ್ ಏಂತಕ್ ಬ್ರೋ ಏನೋ ಕೆಲ್ಸ ಮಾಡ್ತಿದೀವಿ ಅಂದ್ರೆ ಎಂತ ಕೆಲ್ಸ ಮಾಡ್ತಿರ್ತೀವಿ? ಒಂದು ನಮ್ಮ ಅಪ್ಪ ಅಮ್ಮಂಗೆ ನಾವು ಇತ್ತರ್ಬೇಕು ರೆಸ್ಪೆಕ್ಟ್, ಮತ್ ನಾವೇನೋ ಮುಂದಕ್ಕೆ ಬರ್ಬೇಕು ಅಂತ ಕೆಲ್ಸ ಮಾಡ್ತಾ ಇರ್ತೀವಿ. ಅದೇ ನಮಗೋಸ್ಕರ ಅವ್ರನ್ನೂ ಚೆನ್ನಾಗ್ ನೋಡ್ಕೋಬೇಕು ಅಂತ ತಾನೇ ನಾವು ಕೆಲ್ಸ ಮಾಡ್ತಿರ್ತೀವಿ. ಆ ಕೆಲ್ಸದಿಂದ ನಿನ್ನ ಅದು ಸಿಲ್ಲಿ ರೀಸನ್ಸ್ ಬ್ರೋ, ಅವ್ರು ಕೊಡೋ ಸಿಲ್ಲಿ ರೀಸನ್ಸ್ ಇಂದ ನಿಜವಾಗ್ಲೂ ಬೇಜಾರಾಗೋದು.
ಈ
ಅವ್ರು ಕೊಡೋ ಸಿಲ್ಲಿ ರೀಸನ್ಸ್ ಇಂದ ಒಂದ್ ಹುಡುಗನ್ ಲೈಫ್ ಹಾಳಾಗ್ಬಿಡುತ್ತೆ.
ಏನೇನ್ ರೀಸನ್ಸ್?
ನಿನ್ ಟೈಮ್ ಕೊಡಲ್ಲ, ನನ್ ಜೊತೆ ನೆಟ್ಟಗ್ ಮಾತಾಡಲ್ಲ, ಅವನೇ ಎಷ್ಟು ನೀನ್ ಕೇರ್ ಮಾಡಲ್ಲ, ಅವ್ನ್ ನಿನ್ಗಿನ ಚೆನ್ನಾಗಿದ್ದಾನೆ, ಇನ್ನೇ ಏನ್ ರೀಸನ್ಸ್ ಬೇಕು ಹೇಳ್ರಿ? ನಿಮ್ಗೆ ಅರ್ಥ ಆಗ್ತಿರ್ಬೇಕು ನಾನು ಹೇಳ್ತಾ ಇರೋದು. ಇನ್ನ ಏನ್ ರೀಸನ್ಸ್ ಬೇಕು ಹೇಳಿ? ಇವಾಗ ನೀವ್ ಅನ್ಕೋತೀರಾ ಬ್ರೋ ನಾನು ಇಷ್ಟ್ ಮಾತಾಡ್ತಾ ಇದೀನಿ ಅಂತ. ನೋಡಿ, ಬಿಟ್ಟೋಗಿರ್ಬೋದು, ಆದ್ರೂ ಇರೋದೇನ್ ಹೇಳಿ?
Breakup ಆಗಿದ್ರು ವಾಲ್ ಪೇಪರ್ ಅಲ್ಲಿ ನಿಮ್ಮ ಹುಡುಗಿ ಹಾಕೊಂಡು.
ಏಂತ ಕೇಳಿ ಇಟ್ಟಿರ್ತೀವಿ. ಡೈಲಿ ಮುಖ ನೋಡಿದ್ರೆ ಏನೋ ಒಂಥರ ನಮಗ್ ಖುಷಿ. ಎಲ್ಲೋ ಇರ್ಬೋದು ಬ್ರೋ, ಎಲ್ಲಾದ್ರೂ ಇರ್ಲಿ, ಬೇಡ ಅನ್ನಲ್ಲ, ಚೆನ್ನಾಗಿರ್ಲಿ. ಯಾವತ್ತೂ ನಾವು ಕೆಟ್ಟದ್ ಬಯಸ್ಬಾರ್ದು. ಅವ್ಳು ಬಿಟ್ಟೋಗಿದ್ದಾಳೆ ಅಂದ್ರೆ ಅವ್ಳು ಹಂಗಾಗೋಗ್ಲಿ ಹಿಂಗಾಗೋಗ್ಲಿ, ತುಂಬಾ ಜನ ನೋಡ್ಬಿಟ್ಟಿದೀನಿ ಬ್ರೋ. ಏಂತಕ್ ಶಾಪ ಹಾಕ್ತೀರಾ? ಒಂದ್ಸತಿ ನೀವು ಪ್ರೀತಿ ಮಾಡಿದೀರಾ ತಾನೆ, ಅವಳ ಜೊತೆನೆ ತಾನೆ ಇದ್ರಿ, ಏಂತಕ್ ಶಾಪ ಹಾಕ್ತೀರಾ?
ಈ
ಏಂತಕ್ ಅವಳಿಗೆ ಬೈತೀರಾ? ಹೆಂಗಾರು ಇರ್ಲಿ, ಚೆನ್ನಾಗಿರ್ಲಿ, ಬಿಟ್ಬಿಡಿ.
ಆಮೇಲೆ ಇನ್ನೊಂದು ಮೆಸೇಜು, ಈ ಲವ್ ಮಾಡಿ ಹುಡುಗಿ Breakup ಬೇಗ ಬಿಟ್ಟೋದ್ಲು ಅಂತ ಹುಡುಗಿಗೆ ಹಾರ್ಮ್ ಮಾಡ್ತಾರೆ, ಹುಡುಗಿಗೆ ಸ್ವಲ್ಪ ಪ್ರಾಬ್ಲಮ್ಸ್ ಮಾಡ್ತಾರೆ ಅಂತ ಹುಡುಗರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಬ್ರೋ ಇನ್ನೊಂದ್ ಹೇಳ್ತೀನಿ, ಅದೆಲ್ಲಾರ್ಗು ಕಾಮನ್ ಬ್ರೋ. ಏನೇ ಆಗ್ಲಿ, ಇವಾಗ ಯಾವ್ದೋ ಒಂದ್ ಹುಡುಗಿ 3 ವರ್ಷದಿಂದ ಅಪ್ಪ ಅಮ್ಮನ್ಗಿನ, ಒಂದ್ ನಿಮಿಷ ಒಂದ್ ನಿಮಿಷ, 3 ವರ್ಷದಿಂದ ಒಂದ್ ಹುಡುಗಿನ್ ಲವ್ ಮಾಡಿದಾನೆ ಅಂದ್ರೆ ಅಪ್ಪ ಅಮ್ಮನ್ಗಿನ ಜಾಸ್ತಿ ಪ್ರೀತಿ ಮಾಡ್ತಿರ್ತಾನೆ ಅವನ್ನ.
ಇರೋ ಬ್ರೋ ಒಂದ್ ನಿಮಿಷ.
3 ವರ್ಷದಿಂದ ಒಬ್ಳನ್ ಲವ್ ಮಾಡ್ತಿರ್ತಾನೆ ಅಂದ್ರೆ ಅವನು ಒಂದ್ ಸ್ಥಾನ ಕೊಟ್ಟಿರ್ತಾನ ಅವಳಿಗೆ. ಅಪ್ಪ ಅಮ್ಮ ಬಿಟ್ಟು ನೆಕ್ಸ್ಟ್ ಅವಳನ್ನೇ ಪ್ರೀತಿ ಮಾಡೋದಂತ ಒಂದ್ ಸ್ಥಾನ ಕೊಟ್ಟಿರ್ತಾನಲ್ವಾ, ಅದನ್ನ ಅವ್ರು ಉಳ್ಸ್ಕೊಳಲ್ಲ, ಯಾವತ್ತೂ ಉಳ್ಸ್ಕೊಳಲ್ಲ ಬ್ರೋ. ಅವ್ರಿಗೇನು ಬರೇ ಅವ್ನ್ ಚೆನ್ನಾಗಿಲ್ಲ, ನೋಡಕ್ ಚೆನ್ನಾಗಿಲ್ಲ, ಬೇರೆ ಅವ್ನ್ ಚೆನ್ನಾಗಿದ್ದಾನೆ ಅಷ್ಟೇ. ಒಂದ್ ಫಸ್ಟ್ ಮಾಡ್ಬೇಕಾದ್ರೆ ಎಲ್ಲಾ ಚೆನ್ನಾಗಿರುತ್ತೆ, ಲವ್ ಮಾಡ್ಬೇಕಾದ್ರೆ ಎಲ್ಲಾ ಚೆನ್ನಾಗಿರುತ್ತೆ ಬ್ರೋ. ಓಯ್ ನೀನ್ ಹಂಗಿದ್ಯಾ ಹಿಂಗಿದ್ಯಾ ಅಂತೆಲ್ಲ ಹೇಳೋರ್ನ ನೋಡಿದೀನಿ. ಕೊನೆ ಟೈಮಲ್ಲಿ ನೀನ್ ಅಂತವನು ಇಂತವನು ಅಂತವನು ನೋಡಿದೀನಿ. ಆಮೇಲೆ ಇನ್ನೊಂದು, ಯಾವತ್ತು ಹುಡುಗಿರ್ನ ನೀವು ಏನೋ ಅವಳು ಬಿಟ್ಟೋಗ್ಲು ಅಂದ್ಬಿಟ್ಟು ಹಾರ್ಮ್ ಮಾಡಕ್ ಹೋಗ್ಬಿಡಿ ಗುರು. ಎಲ್ಲಾದ್ರೂ ಇರ್ಲಿ, ಚೆನ್ನಾಗಿರ್ಲಿ, ಬಿಟ್ಟು ಬಿಡ್ರಿ, ಓದ್ಕೊಳ್ಳಿ, ಅವ್ರ ಪಾಡಿಗೆ ಅವ್ರು ಓದಿ ಮುಂದೆ ಬರ್ಲಿ, ಅವಾಗ ನಮಗೆ ಖುಷಿ ಬ್ರೋ.
ಅವ್ನ್
ಬಿಟ್ರುನು ಏನೋ ಓದಿ ಏನೋ ಒಂದ್ ಒಳ್ಳೆ ಪೊಸಿಷನ್ ಬಂದಿದಾರೆ ಅಂತ ನಮಗ್ ಒಂದ್ ಖುಷಿ. ಅದೇ ನಮ್ಮನ್ ಬಿಟ್ಬಿಟ್ಟು ಹಾಳಾಗ್ಬಿಡ್ತಾರೆ ನೋಡಿ. ತುಂಬಾ ಜನ ನೋಡಿದೀನಿ ಎಷ್ಟೋ ಕಾಲೇಜ್ಗಳಲ್ಲಿ ಹಾಳಾಗ್ಬಿಡ್ತಾರೆ ಬ್ರೋ. ಅವ್ರ ಸವಾಸ ಇವ್ರ ಸವಾಸ. ಮೇನ್ ಏನಂದ್ರೆ ಈ ಶೂರ್ಪನಖೀರ್ ಇರ್ತಾರೆ ಗೊತ್ತಾ, ಈ ಥರ್ಡ್ ಪರ್ಸನ್ಗಳು ಹುಡುಗಿರ್ ಇರ್ತಾರಲ್ಲ, ಫ್ರೆಂಡ್ಸು ಬೆಸ್ಟೀಸು, ಅವ್ರಿಗೆ ಹಾಕೊಂಡ್ ಹೊಡಿಬೇಕು. ಅವನ ಅಜ್ಜಿ ನನ್ನ ಕೈಲಿ ಸಿಗಾಕೊಂಡ್ಬಿಟ್ರೆ ಹೊಡಿತೀನಿ ಹೊಡಿತೀನಿ ಬ್ರೋ. ದೇವ್ರಾಣೆ ಬ್ರೋ, ಅವರಿಂದಾನೇ ರಿಲೇಶನ್ಶಿಪ್ ಹಾಳಾಗೋದು ಬ್ರೋ. ದೇವ್ರಾಣೆ ಹೇಳ್ತೀನಿ, ಅವರಿಂದ ನಾನು ಅನ್ಭವಿಸಿರೋದಕ್ಕೆ ಹೇಳ್ತಾ ಇದ್ದೀನಿ ಬ್ರೋ. ಹೆಂಗ್ ಮಾಡಿದಾರೆ ಅಂದ್ರೆ, ಅವನ ಅಜ್ಜಿ ಇವ್ರ ಫ್ರೆಂಡ್ ಅಂತೆ, ಏ ಅವ್ನ್ ಚೆನ್ನಾಗಿಲ್ಲ ಕಣೆ ಅನ್ಬಿಡೋದು, ಇವಳು ಹೌದು ಕಣ ಅವ್ನ್ ಚೆನ್ನಾಗಿಲ್ಲ ಅನ್ಬಿಡೋದು. ಯಾವ ತರ ಬ್ರೋ ಅದು? ಮತ್ತೆ ಇಷ್ಟು ವರ್ಷ ಏನು ಕುಂಟೆ ಬಿಲೆ ಆಡಕ್ ಆಡಿದಾರೆ.
ಬ್ರೋ ಮೇನ್ ಇವಾಗ ಒಂದ್ ಇಲ್ಲಿ ಏನ್ ಗೊತ್ತಾ ಬ್ರೋ, ಒಂದ್ ನಿಮಿಷ, ಇಲ್ಲಿ ಒಂದ್ ಮೇನ್ ಏನ್ ಗೊತ್ತಾ, ಅವರು ಸೆಲ್ಫ್ ಹಾರ್ಮ್ ಮಾಡೋದು ತಪ್ಪು ತಪ್ಪೇ ಬ್ರೋ, ಒಪ್ಕೋತೀವಿ.
ಹೇಳಿ ಬ್ರೋ, ಅದು ಹಾರ್ಮ್ ಮಾಡ್ತಾರಲ್ಲ ಅದ್ರ ಬಗ್ಗೆ.
ಬಟ್ ತಪ್ಪು ಮಾಡೋ ಎಕ್ಸ್ಟೆಂಟ್ ಇಳ್ಸಿರೋದು ಅವನೇ ಅಲ್ವಾ? ಹುಡುಗಿನೇ ಆತರ ಇಳ್ಸೋದು. ಅವ್ನ್ ಅಷ್ಟೆಲ್ಲ 3 ವರ್ಷ ಆಗ್ಲಿ 4 ವರ್ಷ ಆಗ್ಲಿ ಎಷ್ಟ್ ಇಷ್ಟ ಪಟ್ಟಿರ್ತಾನೋ ಅವ್ನ್ ಆತರ ಹೊಡಿಯಕ್ ಹೋಗ್ತಿದೆ ಅಂದ್ರೆ ಅಷ್ಟ್ ಬೇಜಾರ್ ಕೊಟ್ಟಿರ್ತಾರೆ. ಇವಾಗ ಬ್ರೋ ಎಲ್ರು ನೋಡೋದು ಅವ್ನ್ ಹೊಡ್ಬಿಟ್ಟ, ಅವ್ನ್ ಇದ್ ಮಾಡ್ಬಿಟ್ಟ, ಅದ್ ಮಾಡ್ಬಿಟ್ಟ ಅಂತಾನೆ ಬ್ರೋ. ಬಟ್ ಅಲ್ಲಿ ಅವ್ನ್ಗ ಒಂದ್ ವರ್ಷದಿಂದ ಟಾರ್ಚರ್ ಬರ್ತಿರುತ್ ನೋಡಿ, ಅವಳು ಇಷ್ಟ ಪಡ್ತಿಲ್ಲ, ಅವಳು ಏನ್ ಮಾಡ್ತಾವಳು, ಬೇರೆ ಹುಡುಗ ಹೆಂಗ್ ಟ್ರೀಟ್ ಮಾಡ್ತಾನೆ. ಇವಾಗ ಒಂದ್ ಹುಡುಗನ್ ಗೊತ್ತಿರಲ್ವಾ ಬ್ರೋ, ಇನ್ನೊಂದ್ ಹುಡುಗ ಹೆಂಗ್ ನೋಡ್ತಾವಳ ಆ ಹುಡುಗಿನ ಅನ್ಬಿಟ್ಟು. ಅದೇ ಅವ್ನ್ ಓಡ್ತಾ ಇರೋದು ಬ್ರೋ ಪದೇ ಪದೇ. ಆ ಲಾಸ್ಟ್ ಆ Breakup ಆಗೋ ನಂದು ಒಂದ್ ವರ್ಷ ಇತ್ತು ನೋಡಿ, ಅದೇ ಬ್ರೋ ಟೆನ್ಷನ್. ಅವಳು ನೋಡಕ್ ಚೆನ್ನಾಗೇ ಅವಳು, ಯಾವ ಹುಡುಗರು ಹಂಗ್ ನೋಡ್ತಾವನೆ ಹಿಂಗ್ ನೋಡ್ತಾವನೆ ಅಂತ ನಾನು ಅವ್ಳಿಗೆ ಅಷ್ಟೇ ಹೇಳ್ತಾ ಇದ್ದಿದ್ದು. ಈ ತರ ಚೆನ್ನಾಗಿರೋ ಬಟ್ಟೆ ಹಾಕೊಳಮ್ಮ, ಏನ್ ಹಾಕೊಳಮ್ಮ ಅಂದ್ರೆ ಅದು ಅವ್ರಿಗೆ ಇರಿಟೇಷನ್ ಆಗ ಅನ್ಸುತ್ತೆ ಬ್ರೋ.
ಓ ಅದೊಂದಪ್ಪ ಮೇನು.
ನಾವ್ ಅನ್ಸೋದ್ ನಮ್ಗೆ ಹೇಳ್ತೀವಿ, ಇನ್ನೊಂದ್ ಹುಡ್ಗ ಏನ್ ನೋಡ್ತಾನೆ ನಮ್ಗ್ ಗೊತ್ತಾಗುತ್ತೆ ಅದು. ಒಂದ್ ಹುಡ್ಗ ಇನ್ನೊಂದ್ ಹುಡ್ಗ ಮನ್ಸು ಓದ್ಬೋದು, ಅವ್ರಿಗ ಅದ್ ಅರ್ಥ ಆಗಲ್ಲ. ನೋಡು, ಅವ್ನ್ ನನ್ ಪರ್ಸನಲ್ ಸ್ಪೇಸ್ ಬಿಡ್ತಾ ಇಲ್ಲ, ಅವ್ನ್ ನನ್ನ ಇದ್ ಮಾಡ್ತಾವನೆ, ನನ್ನ ಟೈಟ್ ಮಾಡ್ತಾವನೆ, ರೂಲ್ಸ್ ಹಾಕ್ತಾವನೆ. That is not the thing bro. ಇವಾಗ ನಾವ್ ಏನ್ ಅನ್ಕೊಂಡಿದ್ವಿ, ನೀನ್ ಹಾಕಮ್ಮ ಬಟ್ಟೆ ಯಾವ್ದಾಗ್ತದೆ ಕರೆಕ್ಟ್ ಆಗಿ ಹಾಕೋ. ಇವಾಗ ಕಾಣಿಸೋದಾರ ಹಾಕ್ರೆ ನೋಡೇ ನೋಡ್ತಾರೆ ಬ್ರೋ. ಅವ್ ಇನ್ನೊಂದ್ ಹುಡ್ಗ ಹಂಗ್ ನೋಡೇ ನೋಡ್ತಾನೆ, ಏನೋ ಒಂದ್ ಮಾಡಕ್ ರ್ಯಾಗಿಂಗ್ ಅದು ಇದು ಮಾಡ್ತಾರೆ. ನಮ್ ತಪ್ಪ ಅದು, ನಾವ್ ಅವ್ರನ್ನ ಹುಷಾರಾಗಿ ಇಡ್ಸ್ಕೊಳ್ಳೋದು ನಮ್ ಜವಾಬ್ದಾರಿ, ಇಡ್ಸ್ಕೋತೀವಿ. ಬಟ್ ಒಂದೊಂದ್ಸರಿ ಹ್ಞೂ ಬ್ರೋ ಕರೆಕ್ಟ್, ಅವ್ರು ಮಾಡೋದು ತಪ್ಪೇ. ಹುಡುಗರು ಇದಕ್ಕೆ ಇಳ್ದ್ಬಿಟ್ಟಿರ್ತಾರೆ ಬ್ರೋ. ಒಂದ್ ವರ್ಷ ಕಿರಿಕು, 2 ವರ್ಷ ಕಿರಿಕ್ ಎಷ್ಟ್ ನೋವಾಗುತ್ತೋ ಅಷ್ಟ್ ಮಾಡ್ಕೊಂಡು ಆ ಮೂಮೆಂಟ್ ಅವ್ರಿಗೆ ಅನ್ಸ್ಬಿಡುತ್ತೆ, ಥೋ ಯಾಕೆ ಹಿಂಗ್ ಮಾಡ್ತಾಳೆ ಅನ್ಬಿಟ್ಟು ಅವಾಗ ಹಾರ್ಮ್ ಮಾಡೋದು. But 90% of the boys ಹಂಗ್ ಯಾರು ಇಲ್ಲ ಬ್ರೋ. ಎಲ್ರು ಜೀವ ಜೀವ ಕೊಟ್ಟಿನೇ ನೋಡ್ಕೋತಾರೆ, ಯಾರು ಹಂಗ್ ಮಾಡೋದೇ ಇಲ್ಲ. ಈ ಜನರೇಷನ್ ಅಲ್ಲಿ ಮೇನ್ ಏನಂದ್ರೆ ಎಲ್ಲಾರು ಅನ್ಕೊಂಡಿರೋದು ಹುಡುಗಿರೇ ತುಂಬಾ ನಿಯತ್ತು, ಹುಡುಗರೇ ಕೆಟ್ಟೋಗ್ತವ್ರೆ ಅಂತ. ಬಟ್ ಇವಾಗ ಎಲ್ಲಾ ಉಲ್ಟಾ ಆಗ್ತಾ ಇದೆ. ಹುಡುಗರು ಸೈಲೆಂಟ್ ಆಗ್ಬಿಟ್ಟವ್ರೆ, ಹುಡುಗಿರ್ ಶೋಕಿಗಳು ಜಾಸ್ತಿ ಆಗೋಯ್ತು. ಹುಡುಗಿರ್ ಎಣ್ಣೆ ಹೊಡಿತಾವ್ರೆ, ಸಿಗರೇಟ್ ಹೊಡಿತಾವ್ರೆ. ಯಾವ ಹುಡುಗ ಇವಾಗ ಎಲ್ಲ ಇಂಜಿನಿಯರಿಂಗ್ ಓದೋದು ಆ ಕಡೆ ಹೋಯ್ತವ್ರೆ ಬ್ರೋ. ಎಲ್ಲಾರು ಹಂಗ ಅನ್ಕೊಂಡ್ಬಿಟ್ಟಿದ್ದಾರೆ ಅಷ್ಟೇ. ಬಟ್ ಹೇಳೋದು ಒಂದೇ, ಲವ್ ಅಲ್ಲಿ ಹುಡುಗರೇ ಲಾಯಲ್ ಆಗಿರೋದು, ಟ್ರುತ್ ಆಗಿರೋದು. ಹುಡುಗಿರ್ಗೆ ಅದ್ ಬೇಕಾಗಿಲ್ಲ. ಕಾಸ್ ನೋಡ್ತಾರೆ, ಅವನ್ಗಿಂತ ಇವನ್ ಚೆನ್ನಾಗವ್ನ್, ಇವನ್ಗಿಂತ ಅವ್ನ್ ಚೆನ್ನಾಗವ್ನ್ ಅನ್ಬಿಟ್ಟು ಮ್ಯಾನಿಪ್ಯುಲೇಟ್ ಮಾಡೋದು ಅವ್ರು. ನಾವ್ ಹುಡುಗರ್ ಅಂದ್ಮೇಲೆ ಒಂದ್ ಹುಡುಗಿರ್ ಮೇಲೆ ಸೆಟಲ್ ಆಗಿರ್ತೀವಿ ಅಷ್ಟೇ ಬ್ರೋ, ಬೇರೆ ಏನಿಲ್ಲ.
ಓಕೆ ಬ್ರೋ, ನಿಮ್ ಕಡೆಯಿಂದ ಫೈನಲ್ ಆಗಿ ಬಿಟ್ಟೋಗೋ ಹುಡುಗಿರಿಗೆಲ್ಲ ಏನಾದ್ರು ಒಂದು ಮೆಸೇಜ್ ಹೇಳೋದಾರ ಏನು ಹೇಳ್ತೀರಾ?
ಬ್ರೋ? ಏನು ಇಲ್ಲ, ಬಿಟ್ಟೋಗ್ತಾಳ ಹೋಗ್ಲಿ, ಖುಷಿಯಾಗಿರ್ಲಿ ಬ್ರೋ ಅವಳಿಗೆ. ಬಟ್ ಒಂದೇನ್ ಗೊತ್ತಾ, ನನ್ಗೆ ನಮ್ ದೇವ್ರ ಕೃಪೆಯಿಂದ ಏನು ಕಡಿಮೆ ಇಟ್ಟಿಲ್ಲ. ಅವಳು ರಿಗ್ರೆಟ್ ಆಗೇ ಆಗುತ್ತೆ. ಯಾವ್ದೇ ಹುಡುಗಿ ಇರ್ಲಿ, ಯಾವ್ದೇ ಇದು ಇರ್ಲಿ, ಅವ್ನ್ ಟ್ರೂ ಆಗಿ ಲವ್ ಮಾಡೋನ್ ಅನ್ಬಿಟ್ಟು ಆ ಹುಡುಗಿ ಮೋಸ ಮಾಡೋಳ ಅಂದ್ರೆ ಅವಳಿಗ ಲೈಫ್ ಲಾಂಗ್ ಆ ಗಿಲ್ಟ್ ಇದ್ದೇ ಇರುತ್ತೆ. ಅದ್ ನಾವ್ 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 ಹೇಳ್ಕೊಂಡ್ ಏನ್ ಮಾಡ್ಬಾರ್ದು. ಅವಳೇ ಬಿಟ್ಬಿಟ್ರೆ ಕರ್ಮ ಪಕ್ಕ ಹೊಡೆದೇ ಹೊಡಿಯುತ್ತೆ ಬ್ರೋ, ಯಾರನ್ನೂ ಬಿಡಲ್ಲ, ಅವ್ರು ಹೊಡೆದೇ ಹೊಡಿಯುತ್ತೆ. ನಾವು ನಿಯತ್ತಾಗಿ ನೋಡ್ಕೊಂಡಿದೀವಿ, ಅವ್ರು ಮೋಸ ಮಾಡೋರೆ ಅವ್ರು ಇರ್ಲಿ, ಅವ್ರು ಖುಷಿಯಾಗಿರ್ಲಿ ಅಷ್ಟೇ. ನಾವ್ ಕೆಣಕಾಗ್ ಹೋಗ್ಬಾರ್ದು. ಎಲ್ರು ಹುಡುಗರು ಮಾಡೋ ತಪ್ಪೇ ಅದೇ. ಅವ್ರು Breakup ಆದ್ಮೇಲೆ ಅವಳನ್ನ ಹಿಂದೆ ಫಾಲೋ ಮಾಡ್ಕೊಂಡು ಯಾರನ್ನ ಇಷ್ಟ ಪಡ್ತಾವ್, ಯಾರನ್ನ ಇಷ್ಟ ಪಡ್ತಿಲ್ಲ, ನಾವು ಮಾಡ್ಲೇಬಾರ್ದು. ಎಲ್ಲಾ ಹುಡುಗರ್ಗೆ ಅದೇ ಹೇಳ್ತೀನಿ, ಪೀಸ್ ಆಗಿ ನಮ್ ಲೈಫ್ ನೋಡ್ಕೊಂಡು ಬೇರೆದ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಎರಡೂ ಸಿಗುತ್ತೆ. ಚೆನ್ನಾಗಿರೋ ಹುಡುಗಿನೂ ಸಿಗ್ತಾಳೆ, ಅವಳಿಗೂ ಬೇಜಾರಾಗುತ್ತೆ, ನಿಮಗ್ ಬೇಕಾಗಿರೋ ರಿವೆಂಜು ಸಿಗುತ್ತೆ ಅಷ್ಟೇ ಬ್ರೋ. ಬೇರೆ ನಾವು ಮಾಡೋದೇನಿಲ್ಲ.
ಬ್ರೋ. ಈ ಫೋಟೋದಲ್ಲಿ ನೋಡಿ, ಡೈಲಿ ಎದ್ ನಾವ್ ನೋಡ್ತೀವಿ, ಎಂತಕ್ ನೋಡ್ತೀವಿ ಹೇಳಿ? ನಮ್ ಮನ್ಸಲ್ಲಿ ಒಂಥರ ಅನ್ಸುತ್ತೆ, ಈ ನಮ್ ಹುಡುಗಿ ತರ ಅಲ್ಲ, ನನ್ಗಿನ್ನ ಮೋಸ ಮಾಡಿಲ್ಲ ಅವಳು, ಇನ್ನ ಚಿಕ್ಕ ಮಗು ತರ ನೋಡ್ಕೊಂಡಿರ್ತೀವಿ ಬ್ರೋ. ಇನ್ನ ಅಷ್ಟು ಜಗತ್ ಗೊತ್ತಿರಲ್ಲ ಅವರಿಗೆ, ನಾವ್ ಹಂಗೆ ಇರುತ್ತೆ ನಮ್ ಮನ್ಸಲ್ಲಿ. ಬಟ್ ಆ ಹುಡುಗಿರ್ ತುಂಬಾ ದೊಡ್ಡವರಾಗಿ ಎಲ್ಲಾರ್ನು ನೋಡ್ಕೊಬಿಟ್ಟಿರ್ತಾರ ಅಲ್ಲೇ. ಅದು ಯಾವಾಗ ಅಂದ್ರೆ ಅವರು ಮನೆಯಿಂದ ಆಚೆ ಬರುವಾಗ ಒಂದ್ ಟೈಮ್ ಬ್ರೋ, ಮನೇಲೆ ಕೂಡ ಹಾಕಿ ಒಂದ್ ಬೆಳ್ಸಿರ್ತಾರ ನೋಡಿ, ಅವಾಗ ಒಂಥರ ಇರ್ತಾರೆ. ಬಟ್ ಮನೆಯಿಂದ ಆಚೆ ಬರ್ತಾರೆ ನೋಡಿ, ಎಲ್ರ ಜೊತೆ ಸೇರ್ತಾರಲ್ಲ ಈ ಥರ್ಡ್ ಪರ್ಸನ್ ಮತ್ತೆ ಬೇರೆ ಬೇರೆ ಹುಡುಗರು, ಯಾವಾಗ ಅವ್ರು ಬೇರೆ ಹುಡುಗರ ಜೊತೆ ಸೇರ್ತಾರಲ್ಲ, ಒಂದ್ ಹುಡ್ಗನ್ ಜೀವನನೇ ಹಾಳ್ ಮಾಡ್ಬಿಡ್ತಾರ ಅನ್ಕೊಳ್ಳಿ. ಆ ಹುಡ್ಗುರ್ಗೂ ಗೊತ್ತಿರುತ್ತೆ ಬೇರೆಯವ್ರನ್ನ ಲವ್ ಮಾಡ್ತಿದಾಳ ಅಂತ, ಹುಡ್ಗಂಗೂ ಗೊತ್ತಿರುತ್ತೆ. ಬಟ್ ಅವ್ನ ಇಂಟೆನ್ಷನ್ ಏನು, ಅವಳನ್ನ ಬೀಳ್ಸ್ಕೋಬೇಕು ಅಷ್ಟೇ. ಎಷ್ಟೋ ಜನರು ಹುಡುಗರ್ನ ನೋಡಿದೀನಿ, ಬೇರೆ ಹುಡ್ಗನ್ನ ನೋವ್ ಮಾಡ್ಬೇಕಾದ್ರೆ ನೀವು ಬೀಳ್ಸ್ಕೋತಿರಲ್ಲ, ಅದೇ ನಾವು ನಿಮಿಗಾದ್ರೆ ಹೆಂಗಿರುತ್ತಪ್ಪ? ಅದೇ ತರ ಹೇಳೋದು, ಬೇರೆಯವ್ರನ್ನ ಲವ್ ಮಾಡ್ತಿದಾಳ ಬಿಟ್ಬಿಡ್ರಿ. ಇವಾಗ ನೋಡ್ರಿ, ನಾನೇ ಬಿಟ್ಬಿಟ್ಟಿದ್ದೀನಲ್ಲ, ಬೇರೆಯವ್ರನ್ನ ಲವ್ ಮಾಡ್ತೀವಿ ಆರಾಮಾಗಿರಮ್ಮ, ನಿನ್ ಜೊತೆಲಿರು, ಖುಷಿಯಾಗಿರು. ಆದ್ರೂ ಡೈಲಿ ಫೋಟೋ ಎಂತಕ್ ನೋಡ್ತೀನಿ ಹೇಳ್ರಿ? ನಮ್ ಹುಡ್ಗಿ ಹಂಗಲ್ಲ, ಅವಳೇ ಬೇರೆ ತರ, ಅವಳು ನನ್ ಲವ್ ಮಾಡ್ದಾಗ್ಲೇ ಬೇರೆ ತರ ಇದ್ಲು, ಇವಾಗ್ಲೇ ಬೇರೆ ತರ. ನಂಗೆ ಈಗ್ಲೂ ಹಂಗೆ ಅನ್ಸುತ್ತೆ ಬ್ರೋ, ಇವ್ಳು ನಮ್ ಹುಡ್ಗಿನ, ನನಗ್ ಮೋಸ ಮಾಡಿದ್ ನಮ್ ಹುಡ್ಗಿನ, ಆ ತರ ಅಲ್ವೇ ಅಲ್ಲ ಬ್ರೋ. ಈಗ್ಲೂ ನಾನು ಅನ್ಕೊಳ್ಳೋದು ಅಷ್ಟೇ, ಅವಳು ನಮ್ ಹುಡ್ಗಿ ಅಲ್ಲ, ನಂಗ್ ಮೋಸ ಮಾಡಿರೋ ನಮ್ ಹುಡ್ಗಿ ಅಲ್ಲ, ಇಲ್ಲಿ ಇದ್ದಾಳಲ್ಲ ಇವಳೇ ನಮ್ ಹುಡ್ಗಿ.
ನೀನು ಬ್ರೋ ಏನೇ ಆಗ್ಲಿ ಕಮ್ ಬ್ಯಾಕ್ ಕೊಡೋದ್ ಮುಖ್ಯ ಬ್ರೋ.
ಸಾಕಾ?
ಅವ್ಳು ಬಿಟ್ಟೋಗ್ಲಿ ಮಾಡ್ಲಿ ಏನೇ ಮಾಡ್ಲಿ, ನಾವ್ ಅದಕ್ಕಂತ ಡಬಲ್ ಕಮ್ ಬ್ಯಾಕ್ ಕೊಟ್ರೆ ಯಾರೇ ಆಗ್ಲಿ ಅವ್ರಿಗೆ ಬೇಜಾರಾಗೆ ಆಗುತ್ತೆ, ಅಯ್ಯೋ ಅಂತ ಹುಡುಗನ್ನ ಮಿಸ್ ಮಾಡ್ಕೊಂಡ್ಬಿಟ್ಟಲ್ವಾ ಅಂತ ಹೇಳ್ಸಷ್ಟು ಪವರ್ ನಮ್ ಹುಡುಗರ್ಗ್ ಐತೆ. ಅದ್ನ ಮಾಡ್ಬೇಕಷ್ಟೇ ಅವ್ರು. ಒಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಬ್ರೋ,
ಏನ್ ಬ್ರೋ, ಈಗ್ಲೂ ದೇವ್ರಣ್ಣ, ನಾನು ಇವಾಗ ನೀವ್ ಹಂಗೆ ವಿಡಿಯೋ ಮಾಡ್ಕೊಂಡ್ರು ಅಷ್ಟೇ, ಒಂದ್ಸತಿ ಗಾಡಿಯಲ್ಲಿ ಹೋಗ್ ಬಂದೆ, 20 ಜನ ಹುಡುಗಿರು ನನ್ನ ನೋಡಿಲ್ಲ ಅಂದ್ರೆ ಗಾಡಿ ನಿಮ್ ಕೈಲಿ ಕೊಟ್ಟು ಹೋಗ್ಬಿಡ್ತೀನಿ. 2.5 ಲಕ್ಷದ ಗಾಡಿ ನಿಮ್ ಕೈಲಿ ಕೊಟ್ಟು ಹೋಗ್ಬಿಡ್ತೀನಿ. ದೇವರಾಣೆ, ನಾನು 20 ಜನ ಹುಡುಗಿರು ನೋಡಿಲ್ಲ ಅಂದ್ರೆ 2.5 ಲಕ್ಷ ಗಾಡಿ ನಿಮ್ ಕೊಟ್ಟು.
ನಾ ಅಷ್ಟೇ ಬ್ರೋ, ಹುಡುಗರ್ಗೆ ಹೇಳೋದು, ಹುಡುಗರ್ಗೆ
ಯಾಕೆ ನೋಡಲ್ವಾ ನಮಗೆ? ನಾನು ಎಷ್ಟೊತ್ತು ಬ್ರೋ, ಈಗ ಎಷ್ಟು ದೊಡ್ಡ ಕ್ಯಾಂಪಸ್, ಒಂದ್ ಹುಡುಗಿ ಬೀಳಲ್ವಾ? ಹೋಗ್ಬಿಟ್ಟು ಅವನ ಅಜ್ಜಿ ಒಂದ್ 10,000 ರೂಪಾಯಿ ಚಾಕ್ಲೇಟ್ ತಗೊಂಡು ಬಟ್ಟೆ ತಗೊಂಡು ಕೊಟ್ರೆ ಬೀಳ್ತಾರೆ. ಆದ್ರೆ ನಾವು ಮನ್ಸಲ್ಲಿ ಎಂತಕ್ಕೆ ಇಟ್ಕೊಂಡಿರ್ತೀವಿ ಹೇಳ್ರಿ? ಇಷ್ಟು ವರ್ಷ ಲವ್ ಮಾಡಿಲ್ವಾ ಅಂತ ಇಟ್ಕೊಂಡಿರ್ತೀವಿ. ಅವ್ರ ಒಂದು 10,000 ರೂಪಾಯಿಗೆ ಯಾರೋ ಬಂದ ಚಾಕ್ಲೇಟ್ ಕೊಟ್ಟ, ಕಾರಲ್ಲಿ ಕರ್ಕೊಂಡು ಹೋಗ್ಬಿಟ್ಟ ಅಂತ ಅವ್ರ ನಿಂತೆ ಹೋದ್ರೆ ಹೆಂಗಿರುತ್ತೆ ಹೇಳ್ರಿ? ಆ, ಛೀ, ಬೇಡ.
ನಾನ್ ಅಷ್ಟೇ ಹೇಳೋದು ಬ್ರೋ, ಎಲ್ಲಾ ಹುಡುಗನ್ಗೂ ಆ ಪವರ್ ಇರುತ್ತೆ ಕಮ್ ಬ್ಯಾಕ್ ಮಾಡಕ್ಕೆ, ಅವ್ನ್ ಮಾಡ್ಬೇಕಷ್ಟೇ. ನಾನೊಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮಂತ ಹುಡುಗರ್ಗೆ, ನಿಯತ್ತಾಗಿರೋ ಹುಡುಗರ್ಗೆ ಲವ್ ಕಡೆ ಹೋಗ್ಲೇಬ್ಯಾಡ್ದು. ನಾವ್ ಹೇಳೋ ತರ ನಮ್ಮ ಅಪ್ಪ ಅಮ್ಮ ಒಂದ್ ಒಳ್ಳೆ ಹುಡ್ಗಿನ ಹುಡುಕ್ ಕೊಡ್ತಾರೆ, ಪೀಸ್ ಆಗಿ ಮದ್ವೆ ಮಾಡ್ಕೊಂಡ್ ಸೆಟಲ್ ಆಗೋದ್ರೆ ಮುಗೀತು. ಸುಮ್ನೆ ಲವ್ ಗಿವ್ ಅಂತ ಹಿಂದೆ ಹೋದ್ರೆ ಪಕ್ಕಾ ಗ್ಯಾರಂಟಿ ಬ್ರೋ, ಚೊಂಬು ಹಿಂದೆ ಚೊಂಬೆ ಕೈಯಲ್ಲಿ.
ಫಸ್ಟ್ ಆಫ್ ಆಲ್ ಪೇರೆಂಟ್ಸ್ ನ ನೋಡ್ಕೊಳ್ಳಿ, ಯಾರೇ ಆಗ್ಲಿ.
ಯಾರು ಈ ನಡುವೆ ಹುಡ್ಗಿರ್ನ ಯಾರು ನಂಬಕ್ಕಾಗಲ್ಲ ಬಿಡಿ ಬ್ರೋ, ಕಷ್ಟ ಐತೆ, ಹೆವಿ ಕಷ್ಟ ಐತೆ. ಅವಾಗ 90s ಅಲ್ಲೇ ಒಂಥರ ಲವ್ ಅಂದ್ರೆ ಇವಾಗೇ ಒಂಥರ ಲವ್ ಬ್ರೋ.
ಏನೇ ತೊಂದ್ರೆ ಬರ್ಲಿ ಹುಡುಗರ್ಗೆ.
ಸುಖ ಹುಡ್ಕೋತವ್ರೆ, ಕಾಸು ಅದು ಇದು ಅನ್ಕೊಂಡ. ಏನ್ ಹೇಳೋದ್ರೆ ಇವಾಗೂ ಚೆನ್ನಾಗಿರೋ ಹುಡ್ಗಿರೇ, ಕರೆಕ್ಟ್ ಆಗಿರೋ ಹುಡ್ಗಿರ್ ಸಿಗ್ತಾರೆ. ಅಪ್ಪ ಅಮ್ಮ ತೋರ್ಸೋ ಹುಡ್ಗಿನ ಮದುವೆ ಮಾಡ್ಕೊಂಡು ಅವರು ಖುಷಿಯಾಗಿ ಇಟ್ಕೊಂಡ್ ನಾವು ಖುಷಿಯಾಗಿ ಇಟ್ಕೊಂಡ್ರೆ ಪೀಸ್ ಆಗಿ ಬಾಳ್ಬೋದು ಬ್ರೋ ಅಷ್ಟೇ. ಈ ಕಾಲದಲ್ಲಿ 2024 ಇಂದ ಇಲ್ಲ 2010 ಇಂದ ತಗೊಳ್ಳಿ, ಈ ಹುಡ್ಗಿರಿಂದ ಎಲ್ಲ ಹೋಗ್ಬಿಟ್ರೆ ಪಕ್ಕ ಅವ್ರು ನಮ್ಗೂ ಚೊಂಬೆ, ಇನ್ನ ಏನು ಮಾಡಕ್ ಆಗಲ್ಲ. ಸುಮ್ನೆ ಹುಡ್ಗಿರ್ಗೆ ಒಂದ್ ಬೇಜಾರಂದ್ರೆ ಮನೆಯವರಿಂದ ಹಿಡ್ದಿ, ಅವ್ರ ಅಕ್ಕಯಿಂದ ಹಿಡ್ದಿ, ನಮ್ಮನ್ ಜೊತೆಗಿರೋ ಆ ತಲೆ ಹಿಡಿಗರು ಬೆಸ್ಟ್ ಫ್ರೆಂಡ್ಸ್ ಇಂದ ಎಲ್ರು ಹೇಳ್ತಾರೆ ಬಿಟ್ಬಿಡೆ ಅವ್ನ್ ಸರಿ ಇಲ್ಲ, ಅವ್ನ್ ಸರಿ ಇಲ್ಲ ಅಂತ. ಅವ್ರು ಏನ್ ನೋಡಿರ್ತಾರ ಬ್ರೋ ಆತರ ಹೇಳಕ್ಕೆ ಸರಿ ಇಲ್ಲ ಅಂತ? ಅವಳನ್ನ ಏನಾದ್ರು ಯೂಸ್ ಮಾಡ್ಕೊಂಡ್ರ ಖರ್ಚು ಮಾಡೋದ್ ನಾವೇ, ನೋಡ್ಕೊಳ್ಳೋದ್ ನಾವೇ, ಹುಡ್ಗಿಗ್ ಏನ್ ಗೊತ್ತಿಲ್ಲ ಅಂತ ಮಾಡೋದು ನಾವೇ. ಕೊನೆಗೂ ನಮ್ಮೇಲೆ ಕೆಟ್ಟ ಹೆಸ್ರು ಹಾಕಿದ್ರೆ ಯಾವ ಹುಡ್ಗನ್ಗಿದ್ರು ಕೋಪ ಬರುತ್ತೆ ಬ್ರೋ. ಬಟ್ ಹುಡುಗರು ಹಂಗೆಲ್ಲ ಬೇಜಾರಾಯ್ತಾ ಸುಮ್ನೆ ಆಗ್ಬಿಡ್ತಾನೆ. ಒಂದ್ ಹುಡ್ಗ ಅಷ್ಟು ಆಟ ಆಡ್ತವನೆ ಮಾಡ್ತವನೆ ಅಂತ ಎಲ್ಲ ಮಾಡ್ಕೊಂಡು ಒಬ್ಬ ಫುಲ್ ಸೈಲೆಂಟ್ ಆಗಿ ಹೋಗ್ತಾನೆ ನೋಡಿ, ಅವನಷ್ಟು ನೋವು ತಿಂದಿರೋನ್ ಯಾರು ಇರಲ್ಲ.